ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ನಾನು ಇವತ್ತೆಲ್ಲಪ್ಪ ಅದೀನಿ ಅಂದರೆ ಇಂದಿರಾನಗರ್ ಮೆಟ್ರೋ ಸ್ಟೇಷನ್ ಕೆಳಗಡೆ ಇದ್ದೀನಿ. ಸೊ ಈ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ ಬಂದ್ಬಿಟ್ಟು ನಿಮಗೆ ಸಿಗುವಂಥದ್ದೇ ಪ್ಯಾಷನ್ ಕಾಸ್ಮೆಟಿಕ್ಸ್ ಅಂತ one of the super best video ಇದು. ತುಂಬ ಜನಕ್ಕೆ ಯೂಸ್ಫುಲ್ ಆಗುವಂಥ ವಿಡಿಯೋ ಕೂಡ ಅಂತ ಅನ್ಬೋದು. ಯಾಕಪ್ಪ ಅಂದರೆ ಇಲ್ಲಿ ನಿಮಗೆ professional cosmetics, accessories, imported design, saloon furnitures and equipments ಎಲ್ಲ ಸಿಕ್ಕುತ್ತೆ. ಇದು ಮಾತ್ರ ಅಲ್ಲದೆ ಇವಾಗ ಆಫರ್ ಅಂತ ಹೇಳಿ ಒಳ್ಳೆ ಒಳ್ಳೆ ಕಾಸ್ಮೆಟಿಕ್ಸ್ ಐಟಮ್ಸ್ ಮೇಲೆ ನಿಮಗೆ ಡಿಸ್ಕೌಂಟ್ಸ್ ಕೂಡ ಅವೈಲೇಬಲ್ ಇದೆ. ತುಂಬ ಐಟಮ್ಸ್ ಇದೆ ರೀ ಇಲ್ಲಿ. ನಿಮಗೆ ಸ್ಕಿನ್ ಕೇರ್ಗೆ ಬೇಕಾಗಿರುವಂಥ face wash, toner, moisturiser, sunscreen, serum, face mask, scrub, makeup remover ಅಂದ್ಬಿಟ್ಟು ಎಲ್ಲ ಥರನೂ ಸಿಗುತ್ತೆ. ಅದು ಮಾತ್ರ ಅಲ್ಲ ರೀ, ಹೇರ್ ಕೇರ್ ಕಾಟನ್ ಕಾಸ್ಮೆಟಿಕ್ಸ್ ಕೂಡ, like shampoo, conditioner, hair serum, hair mask, hair oil, hair spray, dry shampoo, ಈ ಥರ ನಿಮಗೆ ಕಾಸ್ಮೆಟಿಕ್ಸ್ಗೆ ಏನೇನೆಲ್ಲ ಬೇಕು ಎಲ್ಲ ಸಿಗುತ್ತೆ ಹೋಲ್ಸೇಲ್ ಪ್ರೈಸಲ್ಲಿ. ಬಾಡಿ ಲೋಷನ್ ಸಿಗುತ್ತೆ, body wash, deodorant, perfume, hand cream, body scrub ಎಲ್ಲ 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 ಸಿಗುತ್ತೆ. ನೋಡಿ ಎಷ್ಟು ಹೇಳ್ತಾ ಇದೀನಲ್ಲ. ಅದು ಮಾತ್ರ ಅಲ್ಲ, ಲಿಪ್ಸ್ಗೆ ಲಿಪ್ ಬಾಮ್ ಆಗಲಿ, ಲಿಪ್ ಲೈನರ್ ಆಗಲಿ, ಅಥವಾ lipsticks, lip gloss, lip tint, lip scrub ಇದು ಕೂಡ ಅವೈಲಬಲ್ ಇದೆ. ಇದಲ್ಲದೆ ಇವ್ರದ್ದೇ ಆದಂತಹ ಏನು ಹೇಳೋದು, ಲೈಕ್ ನಿಮಗೆ ಫರ್ನಿಚರ್ಸ್ ಎಲ್ಲ ಕೂಡ ಅವೈಲಬಲ್ ಇದೆ. ಅದನ್ನು ಕೂಡ ನಾನು ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಸೊ ಪ್ಯಾಷನ್ ಕಾಸ್ಮೆಟಿಕ್ಸ್ಗೆ ಒಂದ್ಸತಿ ವಿಸಿಟ್ ಮಾಡಿ, ತುಂಬ ಐಟಮ್ಸ್ಗಳಿದೆ, ಎಲ್ಲ ಅಫೋರ್ಡಬಲ್ ಪ್ರೈಸಲ್ಲೇ ಸಿಗುತ್ತೆ. ಆ್ಯಂಡ್ ನೀವೇನಾದರೂ ಪಾರ್ಲರ್ ಇಟ್ಕೊತಾ ಇದ್ದೀರಾ ಅಥವಾ ಸಲೂನ್ ಏನಾದರೂ ಸ್ಟಾರ್ಟ್ ಮಾಡ್ತೀರಾ, ಅದಕ್ಕೆ ಬೇಕಾಗಿರೋ ಚೇರ್ಸ್ ಆಗಲಿ, ಎಕ್ವಿಪ್ಮೆಂಟ್ಸ್ ಆಗಲಿ ಎಲ್ಲ ಬೇಕು ಅಂದರೂ ಕೂಡ ಅದು ಕೂಡ ಇಲ್ಲಿ ಅವೈಲಬಲ್ ಇದೆ. ಟ್ರಾಲಿ ಎಲ್ಲ ಕೂಡ ಸಿಗುತ್ತೆ. ಎಲ್ಲನೂ ಬಂದ್ಬಿಟ್ಟು the most affordable ರೇಂಜಲ್ಲೇ ಸಿಗುತ್ತೆ. ಇದೇ ಬಂದ್ಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ. ಯಾರು ಬೇಕಾದರೂ ಬಂದು ಪರ್ಚೇಸ್ ಮಾಡ್ಕೋಬೋದು. ಇಂದಿರಾನಗರ್ ಅಡ್ರೆಸ್ ಎಲ್ಲ ಬಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನ ಕೊಟ್ಟಿರ್ತೀನಿ. ಇನ್ ಕೇಸ್ ಏನಾದರೂ ಗೊತ್ತಾಗಿಲ್ಲ ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ. ಗೂಗಲಲ್ಲಿ ಕೂಡ ಪ್ಯಾಷನ್ ಕಾಸ್ಮೆಟಿಕ್ಸ್ ಅಂತ ಸರ್ಚ್ ಮಾಡಿದ್ರು ಬಂದ್ಬಿಡುತ್ತೆ. ನೋಡಿ ಎಷ್ಟು ದೊಡ್ಡ ಅಂಗಡಿ ಎಲ್ಲ. ನಿಜ ಹೇಳ್ತೀನಿ ಫ್ರೆಂಡ್ಸ್, ಇಷ್ಟೊಂದು ವೆರೈಟೀಸು, ಇಷ್ಟು ಒಳ್ಳೆ ಅಫೋರ್ಡಬಲ್ ನಮ್ಮ ಬಡ್ಜೆಟಲ್ಲಿ ಸಿಗುವಂಥ ಐಟಮ್ಸ್ಗಳೆಲ್ಲ ನೋಡಿದ ತಕ್ಷಣ ನನಗೆ ಇಷ್ಟು ಖುಷಿ ಆಗ್ಬಿಡ್ತು ಗೊತ್ತಾ. ಓ ಎಲ್ಲ ಸಿಕ್ಬಿಡುತ್ತೆ, ಸಲೂನ್ ಪ್ರಾಡಕ್ಟ್ಸ್ ಎಲ್ಲ ಇಲ್ಲೇ ಇದೆಯಾ, ಪಾರ್ಲರ್ ಪ್ರಾಡಕ್ಟ್ಸ್ ಎಲ್ಲ ಇಲ್ಲೇ ಇದೆಯಾ ಅನ್ನೋ ಥರ ಇತ್ತು. ಇದಲ್ಲದೆ ನಿಮಗೆ ನಿಮ್ಮ ಶೇಡ್ಸ್, ಲೈಕ್ ಮುಖಕ್ಕೆ ಬೇಕಾಗಿರುವಂತಹ ಫೌಂಡೇಶನ್ ಶೇಡ್ಸ್ ಎಲ್ಲ ಕೂಡ ಇವ್ರು ಇಟ್ಟಿರ್ತಾರೆ. ನಿಮಗೆ ಚೆಕ್ ಮಾಡಿ ಅದಕ್ಕೆ ಯಾವ್ದು ನಿಮಗೆ ಪರ್ಫೆಕ್ಟ್ ಆಗಿರುತ್ತೆ ಅನ್ನೋದನ್ನೆಲ್ಲ ಕೂಡ ಇವರು ನಿಮಗೆ ಮೇಕ್ ಓವರ್ ಮಾಡಿ ತೋರಿಸ್ಕೊಡ್ತಾರೆ. ಫ್ರೀ ಮೇಕ್ ಓವರ್ ಇದೆ. ನೀವು ಒಂದ್ಸತಿ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಆಲ್ಸೋ ವೀಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗಬೇಡಿ, ಸೊ that ನಿಮಗೂ ಒಂದು ಐಡಿಯಾ ಬರುತ್ತೆ. ಅದು ಮಾತ್ರ ಅಲ್ಲದೆ Nile polish, nail polish remover, nail art sticker, stones ಎಲ್ಲ ಕೂಡ ಅವೈಲಬಲ್ ಇದೆ. ಇಲ್ಲಿ ಇಲ್ಲದೆ ಇರೋ ಐ ಮ್ಯಾಟ್ರೇ ಇಲ್ಲ, ಲೈಕ್ ಎಲ್ಲನೂ ಸಿಕ್ಬಿಡುತ್ತೆ. For example primer, foundation, B B cream, concealer, compact powder, setting spray, blush, highlighter, bronzer, contour stick, ಈ ಥರ ಎಲ್ಲ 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 ಸಿಕ್ಬಿಡುತ್ತೆ. ಸೂಪರ್ ಅಲ್ಲ? ಅದು ಮಾತ್ರ ಅಲ್ಲ, ಎಲ್ಲ ಬ್ರ್ಯಾಂಡ್ಸಲ್ಲೂ ಸಿಕ್ಬಿಡುತ್ತೆ. ಇದು ನೋಡೋಕೆ ಹೇಗಿರುತ್ತೆ ಅಂದರೆ, ಏನು ಹೇಳೋದು, ಸೂಪರ್ ಮಾರ್ಕೆಟಲ್ಲಿ ಹೋಗಿ ನಮ್ಗೆ ಏನು ಬೇಕು ನಾವು ಶಾಪಿಂಗ್ ಮಾಡ್ದಂಗೆ ಇರುತ್ತೆ. ಬಟ್ ಎಲ್ಲನೂ ಬಂದುಬಿಟ್ಟು ಹೋಲ್ಸೇಲ್ ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ. ಅದೇ ಒಂದು ಬೆಸ್ಟ್ ವಿಷಯ. ನನಗೆ ತುಂಬ ಇಷ್ಟ ಆಯಿತು. ವಿಡಿಯೋ ನೋಡುವಾಗ ನಿಮಗೂ ಕೂಡ ಹಾಗೆ ಅನ್ಸಿರುತ್ತೆ. ವಿಡಿಯೋನ ಫುಲ್ಲಾಗಿ ನೋಡಿ, ಒಂದೊಂದ್ರ ಬಗ್ಗೆನೂ ಎಲ್ಲ ಸಿಸ್ಟರ್ಸು ನಮಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿರ್ತಾರೆ. ಸ್ಟಾಫ್ಸ್ ಎಲ್ಲ ಬಂದ್ಬಿಟ್ಟು ಸಖತ್ ಫ್ರೆಂಡ್ಲಿ, ಅಷ್ಟು ಚೆನ್ನಾಗಿತ್ತು. ಸೊ ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕೋಬೇಡಿ, ನಿಮಗೂ ಒಂದು ಐಡಿಯಾ ಬಂದ್ಬಿಡುತ್ತೆ. ಹಲೋ ಮ್ಯಾಮ್, ನಮಸ್ಕಾರ.
ಹಾಯ್ ಮ್ಯಾಮ್, ನಮಸ್ಕಾರ. ನಾವು ಪ್ಯಾಷನ್ ಕಾಸ್ಮೆಟಿಕ್ ಶಾಪಿ near Indiranagar metro station ಕಡೆ ಲೊಕೇಟ್ ಆಗಿರೋ ಸ್ಟೋರಿಂದ ಮಾತಾಡ್ತಾ ಇದ್ದೀನಿ ನಾನು.
ಹಾಂ,
ಓಕೆ.
ಇವತ್ತು ನಮ್ಮ ಹತ್ರ ಇರೋ ಆಫರ್ಸ್ ನಾನು ತೋರಿಸ್ತೀನಿ ಮ್ಯಾಮ್ ನಿಮಗೆ, ಬನ್ನಿ.
ಎಸ್ ಎಸ್ ಎಸ್
ಆ, ನೋಡಿ ಮ್ಯಾಮ್, ನಿಮಗೆ ಇವಾಗ ಆಲ್ the brands ಮೇಲೆ five to fifty percent off ಇರುತ್ತೆ.
ಹೌದ್ರಾ?
ಹೌದು ಮ್ಯಾಮ್, ವಿತ್ ಕಾಂಪ್ಲಿಮೆಂಟ್ರಿ ಸಿಗುತ್ತೆ ನಿಮಗೆ, ಬೆಸ್ಟ್ ಆ್ಯಂಡ್ ಬೆಸ್ಟ್ ಆಫರ್ ಸಿಗುತ್ತೆ.
ಹಾಂ ಹಾಂ
ಮತ್ತು ಕಂಪ್ಲೀಟ್ ಲೈಕ್ ಸೆಲೂನ್ ಪ್ರಾಡಕ್ಟ್ಸ್ ಇದೆ ನಮ್ಮ ಹತ್ರ, ಸ್ಕಿನ್ ಕೇರ್ ಇದೆ, ಕಾಸ್ಮೆಟಿಕ್ಸ್ ಇದೆ, ಆಲ್ ಪ್ರಾಡಕ್ಟ್ಸ್ ನಿಮಗೆ ಒಂದೇ ಸ್ಟೋರಲ್ಲಿ ಸಿಗುತ್ತೆ ಮ್ಯಾಮ್.
ಹಾಂ ಹಾಂ ಹಾಂ
Do visit ma'am.
Furniture ಕೂಡ ಇದೆ ಅಂತ ಕೇಳ್ಪಟ್ಟೆ.
ಹೌದು ಮ್ಯಾಮ್, ಫರ್ನಿಚರ್ಸು ಇದೆ ನಿಮ್ಮ ನಮ್ಮ ಹತ್ರ ಫರ್ನಿ ಹೌದು ಹೌದು, ಫರ್ನಿಚರ್ಸು ಇದೆ.
ಸೊ ಎಲ್ಲ ನೋಡೋಣವ್ರಾ? ಸೊ ಎಕ್ಸೈಟೆಡ್. ಹಾಂ,
ಹೌದು ಮ್ಯಾಮ್, ಬನ್ನಿ, ನಾನು ನಿಮಗೆ one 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 by one ನಿಮಗೆ ಸೆಕ್ಷನ್ಸ್ ತೋರಿಸ್ತೀನಿ, ನಮ್ಮ ಹತ್ರ ಯಾವ ಯಾವ ಪ್ರಾಡಕ್ಟ್ಸ್ ಇದೆ ಮ್ಯಾಮ್.
ಎಸ್, ಖಂಡಿತ ಬನ್ನಿ ಫ್ರೆಂಡ್ಸ್, ನೋಡೋಣ.
ನಮ್ಮ ಹತ್ರ ಲೈಕ್ ಹೇರ್.
ಫಸ್ಟ್ ಥಿಂಗ್ ಫಸ್ಟ್, ಈ ಪ್ರಾಡಕ್ಟ್ ಹೈಟೆಕ್ ಅನ್ನೋದ್ರ ಬಗ್ಗೆ ತುಂಬ ಜನ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಇದ್ರು. ಸೊ ಇದ್ರ ಬಗ್ಗೆ ನೀವು ಹೇಳಿ.
ಹೌದು ಮ್ಯಾಮ್, ಹೈಟೆಕ್ ಅನ್ನೋದು ಬಂದು ಇದು ಲೈಕ್ ಪ್ರೊಫೆಷನಲ್ ಬ್ರ್ಯಾಂಡ್ ತರ.
ಹ್ಞೂ
ಹೈಟೆಕ್ ಅಲ್ಲೇ ನಿಮ್ಮ ನಮ್ಮ ಹತ್ರ ಬಂದು straightener, hair dryer, crimper, curling ಎಲ್ಲ ಇರುತ್ತೆ. ಫುಲ್ ಸೆಟ್ ರೆಜ್ಯೂಮ್ ಇರುತ್ತೆ.
ಹಾಂ ಓಕೆ.
ಹಾಗೆ ಹೇರ್ ಡ್ರೈಯರ್ಸ್ ಅಲ್ಲಿ ನಿಮಗೆ ಬಂದು ಹೈಟೆಕ್ ಇದೆ, ಎಚ್ ಎನ್ ಕೆ ಇದೆ, ಐಕಾನಿಕ್ ಇದೆ, ಮತ್ತೆ ವಾಲ್ ಇದೆ.
ಹಾಂ ಹ್ಞೂ ಹಾಂ
ಈ ಬ್ರ್ಯಾಂಡ್ಸ್ ಎಲ್ಲ ಸಿಕ್ಕುತ್ತೆ available.
Okay.
Not even hair dryer, ನಿಮಗೆ ಕರ್ಲಿಂಗ್ ಟೌನ್, ಅಗೇನ್ ಸ್ಟ್ರೈಟ್ನರ್, ಕ್ರಿಂಪರ್, ಅಗೇನ್ ನಿಮಗೆ ಬಂದು ಟ್ರಿಮ್ಮರ್ಸ್ ಇದೆಲ್ಲ ಅವೈಲೇಬಲ್ ಇದೆ ಮ್ಯಾಮ್.
ಹಾಂ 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 ಹಾಂ
ಇದರಲ್ಲಿ ಎಲ್ಲ ನಿಮಗೆ ಬಂದು ಡಿಸ್ಕೌಂಟ್ ಕೂಡ ಚೆನ್ನಾಗಿ ಕೊಡ್ತಾರೆ.
ಸೂಪರು. ಹಾಂ ಹಾಂ
ನೀವು ಒಂದ್ಕಿತ ವಿಸಿಟಿಂಗ್ ಮಾಡಿ ಸ್ಟೋರ್ಗೆ, ಬೆಸ್ಟ್ ಆ್ಯಂಡ್ ಬೆಸ್ಟ್ ನಿಮಗೆ ಆಫರ್ ಸಿಕ್ಕುತ್ತೆ.
ಓಕೆ. ಎಸ್.
ಹಾಗೇನು ನಿಮಗೆ ಕಂಪ್ಲೀಟಾಗಿ ಎಲ್ಲ ಪ್ರಾಡಕ್ಟ್ಸು ಇದೆ ಇದರಲ್ಲಿ.
ಹಾಂ ಹಾಂ
ಜಸ್ಟು ನೋಡಿ, ಐಕಾನಿಕ್ ಕರ್ಲಿಂಗ್ ಸೈಜ್ ವೈಸಸ್ ಇದೆ, ಮತ್ತು ಕ್ರಿಂಪಿಂಗ್ ಇದೆ ನಮ್ಮ ಹತ್ರ.
ಹಾಂ ಹಾಂ ಹ್ಞೂ
ಇದರಲ್ಲಿ ವಾರಂಟಿ ಗ್ಯಾರಂಟಿ ಸಿಕ್ಕುತ್ತೆ, ಒಳ್ಳೆ ಡಿಸ್ಕೌಂಟ್ ಸಿಕ್ಕುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನೀವು ಇಲ್ಲಿ ಬಂದ್ರಂದ್ರೆ ನಿಮಗೆ ಆಲ್ ಮಿಷಿಟ್ ಮಿಷಿನ್ ಐಟಮ್ಸ್ ಎಲ್ಲ ಸಿಕ್ಕುತ್ತೆ. ನಿಮಗೆ ಬಂದು ನೋಡಿ, ಸ್ಟೀಮರ್ ಸಿಕ್ಕುತ್ತೆ.
ಓಕೆ. ಸೊ ಇದೆಲ್ಲ ಪಾರ್ಲರ್ಗೆಲ್ಲ ತುಂಬ ಯೂಸ್ಫುಲ್ ಆಗಿರುತ್ತಲ್ಲವ್ರಾ?
ಆ ಇದು ಸಲೂನ್ಸ್ಗೆ, ಪಾರ್ಲರ್ಸ್ಗೆಲ್ಲ ಯೂಸ್ ಆಗುತ್ತೆ. ಮತ್ತೆ ಸ್ಟೀಮರ್ ಸಿಕ್ಕುತ್ತೆ, ಡಿಫ್ಯೂಸರ್ ಸಿಕ್ಕುತ್ತೆ, ಮತ್ತೆ
ಓಕೆ. ಹಾಂ ಹಾಂ ಹಾಂ
ನಿಮ್ಗೆ ಬೇಕಂದ್ರೆ ಮಸಾಜರ್ ಸಿಕ್ಕುತ್ತೆ. Face massager, hair massager, head massager, body massager.
okay. ಹಾಂ ಹಾಂ ಎಲ್ಲ ಹೋಲ್ಸೇಲ್ And retail ಎರಡು ಸೇಲ್ ಮಾಡ್ತೀರಾ?
ಆ ರೀಟೇಲ್ ಆ್ಯಂಡ್ ಹೋಲ್ಸೇಲ್ ಎರಡು ಮ್ಯಾಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಐಟಮ್ಸು ಪ್ರಾಡಕ್ಟ್ಸ್ ಎಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಇದಲ್ಲದೆ ತುಂಬ ಐಟಮ್ಸ್ ಇದೆ. ಸೊ ಅದನ್ನು ಕೂಡ ಇಲ್ಲಿ ಸಿಸ್ಟರ್ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಹೇಳಿ ಮ್ಯಾಮ್ ನೆಕ್ಸ್ಟ್.
ಹಾಂ, ಹಾಗೆ ಮೆನಿಕ್ಯೂರ್ ಇದು ಇದೆ, ಮ್ಯಾನ್ಯುವಲ್ ಆಗಿ ಯೂಸ್ ಮಾಡ್ಬೋದು.
ಓಕೆ ಓಕೆ
ಇದು ಮೆನಿಕ್ಯೂರ್ ಪೆಡಿಕ್ಯೂರು. ಹಾಗೆ ನೀವು ಇಲ್ಲಿ ಹೋದಂದ್ರೆ ಸಮ ಗ್ಲೈಕೋ ಏನು ಹಾಂ ಸ್ಟೆಟಲೈಸರ್ ಮಿಷಿನ್ ಇದೆ, ಮತ್ತು ವ್ಯಾಕ್ಸ್ ಹೀಟರ್ಸ್ ಇದೆ, ಮತ್ತು ಹೈಡ್ರಾ ಮಿಷಿನ್ ಇದೆ ಫೇಶಿಯಲ್ಗೆ.
ಓಕೆ ಹಾಂ ಹಾಂ ಹಾಂ
ಮ್ಯಾಮ್, ನೆಕ್ಸ್ಟ್ ಸೆಕ್ಷನ್ ಬಂದ್ಬಿಟ್ಟು ನಿಮಗೆ ಫುಲ್ ಹೇರ್ ಕೇರ್ ಪ್ರಾಡಕ್ಟ್ಸ್ ಇರುತ್ತೆ. ಮತ್ತು ಸ್ಟ್ರೈಟ್ನಿಂಗ್ ಕ್ರೀಮ್ ಸಿಗುತ್ತೆ ನಿಮಗೆ.
ಓಕೆ.
ಆಮೇಲೆ ನಿಮಗೆ ಬಂದ್ಬಿಟ್ಟು ನ್ಯೂಟ್ರಲೈಸರ್ ಇರುತ್ತೆ, ಹೇರ್ ಡೆವಲಪರ್ ಸಿಗುತ್ತೆ, twenty volume like thirty forty ಆ ಥರದ್ದು ಹೇರ್ ಕಲರ್ಗೆ ಮಿಕ್ಸ್ ಮಾಡೋದಂತ.
ಹಾಂ ಹಾಂ ಹಾಂ
ಆಮೇಲೆ ನಿಮಗೆ ಕಡಿಮೆದಲ್ಲಿ ಬೇಕಾದರೆ ಕೂಡ ನಿಮಗೆ ಈ ಥರ ಸಿಗುತ್ತೆ ಟ್ವೆಂಟಿ ವಾಲ್ಯೂಮು.
ಹಾಂ ಹಾಂ ಓಕೆ.
ಆಮೇಲೆ ನಿಮಗೆ ಹೇರ್ ಜೆಲ್ಸ್ ಇದೆ, ಹೇರ್ ಫೈಬರ್ ಸಿಗುತ್ತೆ.
ಮತ್ತು ಹೇರ್ ಸಿರಮ್ಸ್ ಇರುತ್ತೆ ನಿಮಗೆ, ಬ್ಲಾಂಡ್ ಪೌಡರ್ ಸಿಗುತ್ತೆ.
ಓಕೆ. ಹಾಂ
ಆಮೇಲೆ matrix shampoo, biology shampoo, conditioners ಎಲ್ಲನೂ ಇರುತ್ತೆ.
ಹಾಂ ಹಾಂ ಹಾಂ
ಆಮೇಲೆ ನಿಮಗೆ ಡಿ ಫ್ಯಾಬ್ಲೆಸ್ಸು ಮೈನ್ ಬಂದುಬಿಟ್ಟು ಇದು ಬಂದುಬಿಟ್ಟು ಬೊಟ್ಯಾಕ್ಸ್ ಮ್ಯಾಮ್, ಹೇರ್ ಟ್ರೀಟ್ಮೆಂಟ್ಗೆ ಯೂಸ್ ಮಾಡೋದು ಇದು.
ಓಕೆ.
ಆ್ಯಕ್ಚುಲಿ ಇದೆಲ್ಲ ತುಂಬ ಫಾಸ್ಟ್ ಮೂವಿಂಗ್, ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಅಗೇನು ಇದರಲ್ಲಿ ಕೂಡ ನಿಮಗೆ ಬೆಸ್ಟ್ ಆಫರ್ಸ್ ಕೂಡ ಇರುತ್ತೆ.
ಹ್ಞೂ
ಇದು ಎಲ್ಲ ಶಾಂಪು, ಕಂಡೀಷ್ನರ್, ಫುಲ್ ಹೇರ್ ಬೊಟ್ಯಾಕ್ಸ್ದು ಮತ್ತು ಫುಲ್ ಬಯೋಲಾಜಿ ಶಾಂಪೂಸ್ ದೊಡ್ಡದು.
ಹ್ಞೂ
ಹಾಗೆ ನಿಮಗೆ ಲಾರಿಯಲ್ ಪ್ರಾಡಕ್ಟ್ಸ್, ಲಾರಿಯಲ್ನಲ್ಲಿ ನಿಮಗೆ ಬಂದುಬಿಟ್ಟು ಲೈಕ್ ಇದು ಬಂದುಬಿಟ್ಟು ಸ್ಪೆಷಲಿ ಹೇರ್ ಕೆರೆಟಿನ್ಗೆ ಯೂಸ್ ಮಾಡೋದು.
ಎಸ್. ಹಾಂ
ಹಾಗೆ ನಿಮಗೆ ಫುಲ್ ಎಲ್ಲ ಲಾರಿಯಲ್ ಶಾಂಪೂ ಸಿಗುತ್ತೆ.
ಹಾಂ
ಮತ್ತು ಸ್ಮಾಲ್ ಸೈಜ್ ರಿಟೇಲ್ದು ಕೂಡ ನಿಮಗೆ ಸಿ ಅವೈಲೇಬಲ್ ಇದೆ ಇಲ್ಲಿ.
ಓಕೆ.
ಹಾಗೆ ನಿಮಗೆ hair conditioner like mask two in one ಕೂಡ ನೀವು ಇದು ಯೂಸ್ ಮಾಡ್ಬೋದು.
ಹಾಂ
ಹಾಗೆ ನಿಮಗೆ ಬಂದುಬಿಟ್ಟು ಅದು ಚಿಕ್ಕ ಕ್ವಾಂಟಿಟಿ, ಇದು ಫುಲ್ ಎಲ್ಲ ದೊಡ್ಡದು.
ಹ್ಞೂ
ಹಾಗೆ ನಿಮಗೆ ಫುಲ್ ಎಲ್ಲ ಬಯೋಲಾಜಿದೆಲ್ಲ ದೊಡ್ಡ ದೊಡ್ಡದಾಗಿ ಸಿಗುತ್ತೆ ಮ್ಯಾಮ್.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿರುತ್ತೆ ಈ ಪ್ರಾಡಕ್ಟ್ಸ್. ಹಾಗೆ ನಿಮಗೆ hair spa hair spa L'Oreal hair spa ಕೂಡ ಇದ್ ಇರುತ್ತೆ ನಿಮಗೆ.
ಹ್ಞೂ
ಹಾಗೆ ನಿಮಗೆ ಬಯೋಕೆರೆಟಿನ್ ಸಿಗುತ್ತೆ. ಮತ್ತು ಇದು ಬಂದುಬಿಟ್ಟು ಕರ್ಲಿಂಗ್ ಟ್ರೀಟ್ಮೆಂಟ್ ಇದು.
ಓಕೆ.
ಆ್ಯಕ್ಚುಲಿ ಫೋಮಿಂಗ್ಗೆ ತುಂಬ ಚೆನ್ನಾಗಿರುತ್ತೆ ಈ ಪ್ರಾಡಕ್ಟ್ಸು.
ಹ್ಞೂ
ಮತ್ತು ಇದು ಮ್ಯಾ ಬಯೋಲಾಜಿದು ಫ ಸ್ಪೆಷಲಿ ಫಾರ್ ಹೇರ್ ಡ್ಯಾಂಡ್ರಫ್ಗೆ ತುಂಬ ಚೆನ್ನಾಗಿ ಸ್ಕ್ರಬ್ ಥರ ಯೂಸ್ ಮಾಡೋದು ಮ್ಯಾಮ್ ಇದು. ಹಾಗೆ ನಿಮಗೆ ಸ್ಕಾಶ್ ಕಾಫ್ ಶಾಂಪೂಸು ಮತ್ತು ಕಂಡೀಷ್ನರ್ ಇದೆ.
ಓಕೆ. ಹ್ಞೂ ಹ್ಞೂ
ಮತ್ತು ನಿಮಗೆ ಸ್ಪಾ ಶಾಂಪೂಸು ಮತ್ತು ಹೇರ್ ಟ್ರೀಟ್ಮೆಂಟ್ ಮಾಸ್ಕ್ ಸಿಗುತ್ತೆ.
ಹ್ಞೂ
ಹಾಗೆ ಇದೆಲ್ಲನೂ ನಿಮಗೆ ಚಿಕ್ಕದು ರಿಟೇಲ್ ಬೇಸ್ಡ್ ಕಂಡೀಷ್ನರ್ ಕೂಡ ಇಲ್ಲಿ ಅವೈಲಬಲ್ ಇದೆ ಮ್ಯಾಮ್. ಹಾಗೆ ನಿಮಗೆ ಎಲ್ಲ ಪ್ರಾಡಕ್ಟ್ ಸಿಗುತ್ತೆ.
ಸೂಪರ್. ಸೊ ಈ ಸೆಕ್ಷನಲ್ಲಿ ಹಾಂ ಹಾಂ ಓಕೆ.
ಬಯೋಕೆರೆಟಿನ್ ಶಾಂಪೂಸ್ ಇದೆ ಮತ್ತು ಲಾರಿಯಲ್ ಪ್ಯಾರಿಸ್ಸು. ಸೊ ಈ ನಿಮಗೆ ಎಲ್ಲನೂ ಈ ವೆರೈಟಿನಲ್ಲಿ ಅವೈಲೇಬಲ್ ಇರುತ್ತೆ.
ಹಾಂ ಹಾಂ
ಹಾಗೆ ನಿಮಗೆ ಬಂದುಬಿಟ್ಟು ಫುಲ್ಲು ಎಲ್ಲ ಹೇರ್ ಸೆಟ್ಟಿಂಗ್ ಸ್ಪ್ರೇ, ಆಮೇಲೆ ಟ್ಯಾಫ್ಟು ಇದೆ ಸೆಟ್ಟಿಂಗ್ ಸ್ಪ್ರೇದು, ಮೂಸ್ ಹೇರ್ ಮೂಸು, ಮತ್ತು ನಿಮಗೆ ಮೂಸ್ ಹೇರ್ ಮೂಸ್ ಕೂಡ ಸಿಗುತ್ತೆ ma'am.
ಓಕೆ. ಹಾಂ ಹಾಂ Okay.
Okay, thank you ma'am. ಹಾಗೆ ನಿಮಗೆ ಸಿಸರ್ಸ್ ವೈಸ್ ಕೂಡ ಸಿಗುತ್ತೆ ಇಲ್ಲಿ ಈ ಕಡೆ ಫುಲ್ ಎಲ್ಲ ಬ್ರ್ಯಾಂಡ್ ವೈಸ್
ಹಾಂ ಎಸ್, ಹೌದು, ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ ಅನ್ಸುತ್ತಲ್ವ? ಒಂದು ಸ್ಟೋರಾಗಿ ನಾವು ಬಂದ್ಬಿಟ್ವಿ ಅಂದರೆ ನಮಗೆ ಇಲ್ಲಿ ಆಲ್ ಇನ್ ಒನ್.
ಎಲ್ಲ ಸಿಗುತ್ತೆ ಮ್ಯಾಮ್. ಅಗೇನ್ ಬೆಸ್ಟ್ ಬೆಸ್ಟ್ ಪ್ರೈಸಿಂದ ನಾವು ಕೊಡ್ತಾ ಇದ್ದೀವಿ ಇಲ್ಲಿ.
ಹಾಂ ಡಿಸ್ಕೌಂಟ್ಸ್ ಕೂಡ ನಡೀತಾ ಇದೆ ಅಂತ ಕೇಳ್ಪಟ್ಟೆ.
ಡಿಸ್ಕೌಂಟ್ ಕೂಡ ಹಾಂ ಮ್ಯಾಮ್, ಹಾಂ ಫೈವ್ ಟು ಫಿಫ್ಟಿ ಪರ್ಸೆಂಟ್ ತನಕ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ ಇಲ್ಲಿ.
ಸೊ ಅದ್ರ ಬಗ್ಗೆನೂ ಎಕ್ಸ್ಪ್ಲೇನ್ ಮಾಡಿ.
ಸೊ ತುಂಬ ಚೆನ್ನಾಗಿರುತ್ತೆ ಮ್ಯಾಮ್.
ಓಕೆ.
ಒಂದ್ಸತಿ ನೀವು ವಿಸಿಟ್ ಮಾಡಿ ನೋಡಿ, ನಿಮಗೇನೆ ಫುಲ್ಲ ಇಷ್ಟ ಆಗುತ್ತೆ, ನೀವೇ ತಗೊಂಡು ಹೋಗ್ತೀರಿ.
ಸೊ ಹಾಗೆ ಇನ್ನೂ ಈ ಕಡೆ ಬಂದ್ವಿ ಅಂದರೆ ಇದೆಲ್ಲ ಏನಿದೆ ಮ್ಯಾಮ್?
ಇದೆಲ್ಲ ನೋಡಿದ್ರಿ ಅಂದರೆ ಎಸೆನ್ಷಿಯಲ್ ಆಯಿಲ್ ಇದೆ ಮ್ಯಾಮ್.
ಹ್ಞೂ
ಎಸೆನ್ಷಿಯಲ್ ಆಯಿಲ್ ಅದು ಫ್ರೇಗ್ರೆನ್ಸ್ಗೆಲ್ಲ ಯೂಸ್ ಮಾಡ್ತಾರೆ.
ಓಕೆ.
ಇದೆಲ್ಲ ಆಲ್ಮೋಸ್ಟ್ ನಿಮಗೆ ಫ್ಲೇವರ್ ವೈಸ್ ಡಿಫ್ರೆನ್ಸ್ ಸಿಗುತ್ತೆ.
ಹಾಂ ಹಾಂ
ರೋಸ್ ಮೇಲಿ, ಲ್ಯಾವೆಂಡರ್, ತ್ರೀ ತ್ರೀ ಇದು ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಬೋದು.
ಹಾಂ ಹಾಂ
ಹಾಗೇನೆ ಇದರಲ್ಲಿ ಬಂದು ನಿಮ್ಗೆ ಯಾವ ಫ್ಲೇವರ್ ಇದೆಯೋ ಆ ಫ್ಲೇವರ್ ಎಲ್ಲ ನಿಮಗೆ ಅವೈಲೇಬಲ್ ಇರುತ್ತೆ.
ಓಕೆ. ಸೊ ಹಾಗೆ ಈ ಕಡೆ ಎಲ್ಲ ನೀವು ನೋಡಿದ್ರಿ ಅಂದರೆ ಸೊ ಇದೆಲ್ಲ ಮ್ಯಾಮ್?
ಇದೆಲ್ಲ ಜೋಯಿಸ್ ಮ್ಯಾಮ್. ಇದು ಬ್ರ್ಯಾಂಡ್ ವೈಸ್ ಡಿಫ್ರೆಂಟ್ ಇರುತ್ತೆ.
ಹಾಂ ಹಾಂ
ಇವಾಗ ಲೋಟಸ್ ಆರ್ಗಾನಿಕ್ ಹೇಳಿದ್ದೀನಿ, ಫಾಕ್ಸ್ ಸ್ಟೈಲ್ ಹೇಳಿದ್ದೀನಿ, ಆ ಥರನೇ ಇದೊಂದು ಜೋಯಿಸ್ ಹರ್ಬಲ್ ಬ್ರ್ಯಾಂಡು.
ಓಕೆ.
ಇದರಲ್ಲಿ ಆಲ್ಮೋಸ್ಟ್ ಇದರಲ್ಲಿ ಕೂಡ ನಿಮಗೆ ಎಲ್ಲ ಸ್ಟಾಕ್ ಅವೈಲೇಬಲ್ ಇರುತ್ತೆ.
ಹ್ಞೂ
ಮತ್ತೆ ನಿಮಗೆ ಬೆಸ್ಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ನೀವು ಬಂದು ಪರ್ಚೇಸ್ ಮಾಡ್ಕೊಬೋದು ಮ್ಯಾಮ್.
ಸೊ ಯಾರಾದರೂ ಪಾರ್ಲರ್ ಇಟ್ಟಿದ್ದೀರಾ, ಸಲೂನ್ ಇಟ್ಟಿದ್ದೀರಾ, ಆರಲ್ಸ್ ನಿಮಗೆ ನಿಮಗೆ ಪಾರ್ಲರ್ ಥರ ಮೇಕಪ್ಸ್ ಅಥವಾ ಪ್ರಾಡಕ್ಟ್ಸ್ಗಳೆಲ್ಲ ಬೇಕು ಅಂದರೆ do visit. Super ಆಗಿದೆ ಇದೆಲ್ಲ ನೋಡಬೇಕಾದ್ರೆ. ಆ್ಯಂಡ್ ಅಗೇನ್ ಈ ಕಡೆ ನೀವು ಬಂದ್ರಿ ಅಂದರೆ ಇದೆಲ್ಲ ಬಂದ್ಬಿಟ್ಟು ನನಗೆ ಹೊಸದಾಗಿದೆ. ಈ ಥರ ಪ್ರಾಡಕ್ಟ್ಸ್ ಎಲ್ಲ ಯೂಶಲಿ ನಮಗೂ ಸಿಗೋದಿಲ್ಲ. ಸೊ ನಿಮಗೆ ಏನಾದರೂ ಯುನೀಕ್ ಪ್ರಾಡಕ್ಟ್ಸು, ಸಲೂನ್ ಅಂತ ಪ್ರಾಡಕ್ಟ್ಸ್ಗಳೆಲ್ಲ ನಿಮ್ಮ ಓನ್ ಯೂಸಿಗೆ ಪರ್ಚೇಸ್ ಮಾಡಬೇಕು ಅಂದರೆ ನೀವು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಬೋದು. ಸೊ ಆ್ಯಂಡ್ ಇದ್ರ ಬಗ್ಗೆ ಹೇಳಿ ಮ್ಯಾಮ್.
ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಮ್ಯಾಮ್ ಮ್ಯಾಮ್ ಇದೆಲ್ಲ ಅಮೇಝಿಂಗ್ ಫೇಶಿಯಲ್ ಕಿಟ್ಸು.
ಹ್ಞೂ ಹ್ಞೂ
Like Lotus proportional kits ಇದೆಲ್ಲ.
ಓಕೆ.
ಇದೆಲ್ಲ ಬಂದು ಲೈಕ್ ಪ್ರೊಪೋರ್ಷನಲ್ ಸಲೂನಲ್ಲಿ ತುಂಬ ಮೂವ್ ಆಗುತ್ತೆ.
ಹ್ಞೂ
ರಿಸಲ್ಟ್ ಕೂಡ ಅದೇ ಥರನೇ ಚೆನ್ನಾಗಿ ಬರುತ್ತೆ. ಆಮೇಲೆ ಇದು ನಮ್ಮ ಹತ್ರ ಈ ಸ್ಟಾಕ್ಸ್ ಎಲ್ಲ ಅವೈಲೇಬಲ್ ಇದೆ ಲೋಟಸ್ ಪ್ರೊಪೋರ್ಷನಲ್ ಎಲ್ಲ.
ಹ್ಞೂ ಹ್ಞೂ
ಇದು ಅಸ್ತಾಬೆರಿ ಹೋಗಿದ್ರೆ ಅಸ್ತಾಬೆರಿಯಲ್ಲಿ ನಮ್ ನಿಮಗೆ ಗೋಲ್ಡ್ ಸಿಗುತ್ತೆ, ವೈನ್ ಸಿಗುತ್ತೆ, ಮತ್ತೆ ಮಲ್ಬರಿ ಸಿಗುತ್ತೆ, ಫುಲ್ ಸೆಟ್ ಸೆಟ್ ಸಿಗುತ್ತೆ.
ಹ್ಞೂ ಹ್ಞೂ
ಅಗೇನ್ ಅದೇ ಥರನೇ ನಿಮಗೆ ಡಿಸ್ಕೌಂಟು, ಕಾಂಪ್ಲಿಮೆಂಟ್ರಿ ಎಲ್ಲ ಪರ್ಚೇಸ್ ಮಾಡಿದ್ರೆ ನಿಮಗೆ ಬರುತ್ತೆ ma'am.
Yes, okay ma'am. So ಹಾಗೆ ಈ ಕಡೆ ಬಂದ್ವಿ ಅಂದರೆ ಇದು ಹೇಳಿ ಮ್ಯಾಮ್.
ಈ ಕಡೆ ಅದೇ ಮ್ಯಾಮ್ ಸೇಮು. ಇದು ಬಂದು ಕೊರಿಯನ್ ಫೇಶಿಯಲ್ ಕಿಟ್ಟು.
ಹಾಂ, ಓಕೆ.
ಇವಾಗ ಚೆನ್ನಾಗಿ ಮೂವ್ ಆಗ್ತಾ ಇರೋದು ಇದೆ ಗ್ಲಾಸ್ ಕೊರಿಯನ್ ಮೇಕಪ್.
ಸೊ ಇದನ್ನೆಲ್ಲ ನಾವು ಮನೇಲೇ ಮಾಡ್ಕೊಬೋದ್ರಾ?
ಆಕ್ಚುಲಿ ಗೊತ್ತಿದ್ರೆ ಮಾಡ್ಕೊಬೋದು, ಆದ್ರೆ ತುಂಬಾ ಸಲೂನ್ ಕಸ್ಟಮರ್ ಅಲ್ಲಿ ಮಾಡೋದು, ಯಾಕಂದ್ರೆ ಇದು ಗ್ಲೈವಾಲಿಕ್ ಗ್ಲೈಕಾಲಿಕ್ ಮಿಷನ್ ಅಲ್ಲಿ ಮಾಡ್ತಾರೆ.
ಹಾಂ, ಓಕೆ ಓಕೆ, ಅಂಥ ಪ್ರಾಡಕ್ಟ್ಸು ನಿಮ್ಮ ಹತ್ರ ಇದೆ.
ಸೊ ಹೌದು, ಇದು ಪ್ಲಸ್ ಇದೆಲ್ಲ ಒಳ್ಳೆ ರಿಸಲ್ಟ್ ಬರುತ್ತೆ, ಲೈಕ್ ಪ್ರೊಪೋರ್ಷನಲ್ ಆಗಿ ರಿಸಲ್ಟ್ ಬರುತ್ತೆ.
ಓಕೆ. ಹಾಂ, ಹ್ಞೂ,
ಮತ್ತೆ ಇದು V L C C V L C C almost ಎಲ್ಲರಿಗೂ ಗೊತ್ತಿರ್ತದೆ, ಅದು ಆಲ್ಮೋಸ್ಟ್ ಓಲ್ಡ್ ಬ್ರ್ಯಾಂಡೇ.
ಹೌದು, one of the famous brand.
ಇದರಲ್ಲಿ ನಿಮ್ಗೆ ಎಲ್ಲ ಕಿಟ್ಸ್ ಅವೈಲೇಬಲ್ ಇದೆ, gold, papaya, ಹ್ಮ್ ಇದೆಲ್ಲ ಓಲ್ಡ್ ಬ್ರ್ಯಾಂಡ್ಸು, ಚೆನ್ನಾಗಿ ಅದು ಮೂವ್ ಆಗ್ತಿತ್ತೆ ಮ್ಯಾಮ್.
ಹಾಂ, ಓಕೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಹೋಲ್ಸೇಲ್ ಆ್ಯಂಡ್ ರಿಟೇಲ್ ಎರಡೂ ಕೊಡ್ತಾ ಇದ್ರೆ ನೀವೇನಾದರೂ ಬಲ್ಕಾಗಿ ಪರ್ಚೇಸ್ ಮಾಡಬೇಕಾ ನೀವು ಕೂಡ ಬರ್ಬೋದು. ಆರ್ ಎಲ್ಸ್ ನಿಮಗೆ ಓನ್ ಯೂಸಿಗೆ ಬೇಕಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಆ್ಯಂಡ್ ಈ ಕಡೆ ನೀವು ನೋಡ್ತಾ ಇದ್ರೆ ಗಾರ್ನಿಯರ್, ಎಸ್, ಇದು ನನಗೆ ತುಂಬಾ ಪರಿಚಯ ಆದಂಥ ಬ್ರ್ಯಾಂಡು. ಇದರಲ್ಲಿ ಯೂಸ್ ಮಾಡದೇ ಇರುವಂಥ ಲೇಡೀಸ್ ಯಾರೂ ಇರೋದಿಲ್ಲ. ಸೊ ಹಾಗಿರ್ಬೇಕಾದ್ರೆ ಗಾರ್ನಿಯರಲ್ಲಿ ಏನೇನೆಲ್ಲ ಇದೆ ಅಂತ ಅನ್ನೋದನ್ನ ಮೇಡಮ್ ಎಕ್ಸ್ಪ್ಲೇನ್ ಮಾಡ್ತಾರೆ.
ಹಾಂ, ಗಾರ್ನಿಯರಲ್ಲಿ ಏನು ಸ್ಪೆಷಲ್ ಅಂದರೆ ಮೆನ್ ರೇಂಜ್ ಇದೆ ಸಪ್ರೇಟಾಗಿ.
Okay
ಆದ್ರಿಂದ ಮೆನ್ ರೇಂಜಲ್ಲಿ face wash, serums, face creams ಎಲ್ಲ ಚೆನ್ನಾಗಿ ಮೂವ್ ಆಗುತ್ತೆ. ಅಗೇನ್ ಗಾರ್ನಿಯರ್ ಹೇರ್ ಕಲರ್ ಹೇಳೋದು ಬೇಡ, ಅವರೇ ಪರ್ಟಿಕ್ಯುಲರ್ ಕಸ್ಟಮರ್ ಇರ್ತಾರೆ, ಅವರೇ ಬಂದು ಈಸ್ಕೊಂಡು ಹೋಗ್ತಾರೆ. ಮತ್ತೆ ಇದರಲ್ಲಿ ಸನ್ಸ್ಕ್ರೀನ್ ಕೂಡ ಲಾಂಚ್ ಮಾಡಿದ್ದಾರೆ, ಚೆನ್ನಾಗಿ ಮೂವ್ ಆಗ್ತಾ ಇದೆ.
okay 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 nice nice nice.
ನೀವು ಬನ್ನಿ, ಟ್ರೈ ಮಾಡಿ.
ಈ ಕಡೆ ಬಂದ್ರಿ ಆ್ಯಕ್ಚುಲಿ ನಿಮಗೆ ಇಲ್ಲಿ ಬಂದ್ಬಿಟ್ಟು ಫುಲ್ಲು ಲ್ಯಾಕ್ಮಿ ಪ್ರಾಡಕ್ಟ್ಸ್ ಇರುತ್ತೆ.
ಹ್ಞೂ, ಸ್ವಲ್ಪ ಜೋರಾಗಿ ಮಾತಾಡಿ. ಹೇಳಿ ಹೇಳಿ ಮ್ಯಾಮ್, ಹೇಳಿ ಹೇಳಿ.
ಇವಾಗ ಕೇಳಿಸ್ತಾ ಇದೆ. ಸೊ ಇಲ್ಲಿ ಬಂದ್ಬಿಟ್ಟು ನಿಮಗೆ ಫುಲ್ ಎಲ್ಲ ಲ್ಯಾಕ್ಮಿ ಪ್ರಾಡಕ್ಟ್ಸ್ ಸಿಗುತ್ತೆ.
ಓಕೆ, ಹಾಂ ಹಾಂ.
ಹಾಗೆ ನಿಮಗೆ ಸ್ವಿಸ್ ಬ್ಯೂಟಿ, ಹಾಗೆ ನಿಮಗೆ ಲಿಪ್ ಪ್ಯಾಲೆಟ್ ಸಿಗುತ್ತೆ ಸ್ವಿಸ್ ಬ್ಯೂಟಿನಲ್ಲಿ.
ಸೊ ಇದೆಲ್ಲ ಬಂದ್ಬಿಟ್ಟು ಕಾಸ್ಮೆಟಿಕ್ ಸೆಕ್ಷನ್.
ಹಾಂ, ಕಾಸ್ಮೆಟಿಕ್ ಸೆಕ್ಷನ್ ಮ್ಯಾಮ್.
ಹಾಂ ಹಾಂ,
ಹಾಗೆ ನಿಮಗೆ ಬಂದ್ಬಿಟ್ಟು ಕನ್ಸಿಲರ್ ಪ್ಯಾಲೆಟ್ ಇರುತ್ತೆ. ಸೊ ಎಲ್ಲ ಕಸ್ಟಮರ್ಗೂ ಇದು ಯೂಸಬಲ್ ಆಗುತ್ತೆ.
ಓಕೆ ಓಕೆ
ಆರೆಂಜ್, ಗ್ರೀನು ಮತ್ತು ಲೈಟ್ ಶೇಡ್ ಇದ್ರೂ ಕೂಡ ನಮಗೆ ಯೂಸಬಲ್ ಆಗುತ್ತೆ ಮ್ಯಾಮ್. ಸೊ ನೀವು ಆನ್ಲೈನ್ ಪರ್ಚೇಸ್ ಮಾಡೋದ್ರಿಂದ ನಿಮಗೆ ಬಂದ್ಬಿಟ್ಟು ಎಕ್ಸಾಕ್ಟ್ ಶೇಡ್ ಬರಲ್ಲ.
ಓಕೆ. ಹ್ಞೂ,
ಸೊ ನೀವು ಇಲ್ಲಿ ಬಂದ್ಬಿಟ್ಟು ನೀವು ನೋಡಿದ್ರೇ ನಿಮ್ಮ ಶೇಡ್ ನಿಮಗೆ ಯೂಸ್ ಆಗುತ್ತೆ. ಸೊ ಅಲ್ಲಿ ಹಾಂ
ಹೌದು, ಖಂಡಿತ. ಅದೊಂದು ಅದು ನಿಜವಾಗ್ಲೂ ನನಗೂ ಅದಾಗಿದೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಈ ಕಡೆ ಬಂದ್ಬಿಟ್ಟು ಇವರೇ ಬಂದ್ಬಿಟ್ಟು ನಿಮಗೆ ಆನ್ಲೈನಲ್ಲಿ ಪರ್ಚೇಸ್ ಮಾಡಬೇಕಾದ್ರೆ ಈ ಫೌಂಡೇಶನ್ ಆಗಲಿ ಅಥವಾ ಏನು ಹೇಳೋದು ಲೈಕ್ ಲಿಪ್ಸ್ಟಿಕ್ಸ್ ಎಲ್ಲ ಬಂದ್ಬಿಟ್ಟು ನಮ್ಮ ಶೇಡ್ ಯಾವುದು ಅಂತ ನಮಗೆ ಗೊತ್ತಿರೋದಿಲ್ಲ.
ಅದೇ ಮ್ಯಾಮ್,
ಸೊ ಈ ಥರ ನಮಗೆ ಯಾರಾದರೂ ಒಬ್ರು ಎಕ್ಸ್ಪ್ಲೈನ್ ಮಾಡ್ತಾರೆ, ಒಬ್ರು ಇರ್ತಾರೆ ಸ್ಟಾಫು. ಸೊ ಇದನ್ನೆಲ್ಲ ಬಂದ್ಬಿಟ್ಟು ನಮಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡಿ ನಮ್ಮ ಶೇಡ್ ಯಾವುದು ಅನ್ನೋದನ್ನ ಅವ್ರು ನಮಗೆ ಹೇಳ್ಕೊಡ್ತಾರೆ ಅಲ್ಲವ್ರಾ?
ಅದೇ ಮ್ಯಾಮ್. ನಿಮಗೆ ಎಕ್ಸಾಕ್ಟ್ ಶೇಡ್ ಕೂಡ ಬರಲ್ಲ.
ಹಾಂ ಹಾಂ,
ನೀವು ಆರ್ಡ್ರ್ ಮಾಡೋದು ಒಂದು, ಬರೋದು ಒಂದು.
ಇಲ್ಲಿ ಬಂದರೆ ನಿಮಗೆ ತೋರ್ಸ್ ಫೇಸ್ ಮೇಲೆ ನಾವು ಅಪ್ಲೈ ಮಾಡಿಬಿಟ್ಟು ಲೈಕ್ ಫ್ರೀ ಮೇಕವರ್ ಮಾಡಿಬಿಟ್ನೆ ನಾವು ನಿಮಗೆ ಆ ಶೇಡ್ ಹಾಂ ಫ್ರೀ ಮೇಕವರ್ ಮಾಡಿಬಿಟ್ನೆ ನಿಮಗೆ ಕೊಡೋದು ಮ್ಯಾಮ್.
ಓ, ಫ್ರೀ ಮೇಕೋವರು ಇದೆ, ಸೂಪರು.
ಸೊ ಹಾಗೆ ನಿಮಗೆ ಕೊಟ್ಬಿಟ್ರೆ ಶೇಡ್ ಡಿಫ್ರೆಂಟ್ ಬರುತ್ತೆ.
ಓಕೆ.
ಸೊ ಮೇಕಪ್ ನಾವು ನೋಡಿಬಿಟ್ರೆ ಸೇಫಾಗಿ ನಾವು ಇಸ್ಕೋಬೇಕಲ್ವಾ?
ಹೌದು. ಹ್ಞೂ.
ಸೊ ಅದಕ್ಕೆ ಇಲ್ಲಾಂದರೆ ಗ್ರೇ ಟರ್ನ್ ಹೋಗುತ್ತೆ ಆನ್ಲೈನಿಂದ.
ಹೌದು. ಹ್ಞೂ.
ಸೊ ನಿಮಗೆ ಅದರಿಂದ ಇಲ್ಲಿ ಬಂದರೆ ನಿಮಗೆ ಬೆಸ್ಟ್ ಆ್ಯಂಡ್ ಬೆಸ್ಟಾಗಿ ನಾವು ಸಜೆಸ್ಟ್ ಮಾಡಿ ಕೊಡ್ತೀವಿ ಮ್ಯಾಮ್. ಸೊ ನಿಮಗೆ ಎಲ್ಲ ಪ್ಯಾಲೆಟ್ ಎಲ್ಲ ನಿಮಗೆ ಸಿಗುತ್ತೆ.
ಸೂಪರು.
Eye shadows palette like nude colour ಇದೆ ನಿಮಗೆ.
ಹಾಂ. ಹಾಂ.
ಬೇಕಾದರೆ ಚಿಕ್ಕದು ಬೇಕಾದರೆ ಈ ಥರ ಚಿಕ್ಕದು ಸಿಗುತ್ತೆ ನಿಮಗೆ. ಇಲ್ಲಾಂದರೆ ನೋಡಿ, ಇದರಲ್ಲಿ ಕನ್ಸಿ ಇದು ಕಾಂಟರ್ ಪ್ಯಾಲೆಟ್ ಸಿಗುತ್ತೆ, ಲಿಪ್ ಪ್ಯಾಲೆಟು, ಹಾಗೆ ಬ್ಲಷ್ ಪ್ಯಾಲೆಟು ಎಲ್ಲನೂ ಅವೈಲೇಬಲ್ ಇದೆ ಮೇಕಪ್ಸ್ಗೆ.
ಹೌದು, ಸ್ವಿಸ್ ಬ್ಯೂಟಿ. ಹೌದು.
ಸೊ ನೀವು ಬ್ರೈಡಲ್ ಲುಕ್ಗೆ ಕೂಡ ನೀವು ಇದು ಯೂಸ್ ಮಾಡ್ಬೋದು.
ಓಕೆ.
ಸೊ ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ.
ಸ್ವಿಸ್ ಬ್ಯೂಟಿ ಇರುತ್ತೆ ನಿಮಗೆ. ಹಾಗೇನು ಲ್ಯಾಕ್ಮಿ ಇರುತ್ತೆ, ಲ್ಯಾಕ್ಮಿ ಸನ್ಸ್ಕ್ರೀನ್ಸು ಮತ್ತು ಪೀಚ್ ಕ್ಲೆನ್ಸಿಂಗ್ ಮಿಲ್ಕು ಆ ಥರದ್ದು.
ಹಾಂ. ಹ್ಞೂ ಹ್ಞೂ.
ಹಾಗೆ ನಿಮಗೆ ಮೇಕಪ್ ಪೌಚಸ್ ಕೂಡ ಸಿಗುತ್ತೆ ಮ್ಯಾಮ್. ಸೊ ಈ ಥರ ಪೌಚಸ್ ಬೇಕಾದರೆ ಕೂಡ ನಿಮಗೆ ನೋಡಿ, ಚಿಕ್ಕದಿಂದ ಮತ್ತು ದೊಡ್ಡದ ತನಕ ನಿಮಗೆ ಸಿಗುತ್ತೆ.
ಓಕೆ.
ಬ್ರ್ಯಾಂಡ್ ವೈಸ್ ಕೂಡ ಇದೆ ನಿಮಗೆ.
ಹ್ಞೂ ಹ್ಞೂ.
ಬೆಲ್ಟ್ ಇದೆ, ಆಮೇಲೆ ವೇಗ ಸಿಗುತ್ತೆ.
ಹಾಂ.
ಈ ಥರ ಬ್ರ್ಯಾಂಡ್ ವೈಸ್ ಕೂಡ ನಿಮಗೆ ಮೇಕಪ್ ಪೌಚಸ್ ಇರುತ್ತೆ.
ಹಾಂ.
ಸಿಂಗಲ್ ಬೇಕಾದರೆ ಕೂಡ ಸಿಂಗಲ್ ಅವೈಲೇಬಲ್ ಸಿಗುತ್ತೆ ಮ್ಯಾಮ್.
ಓಕೆ.
ಹಾಂ, ಹಾಗೆ ನಿಮಗೆ ಬಂದ್ಬಿಟ್ಟು ಬೆಡ್ಶೀಟು ಮತ್ತು ಟವಲ್ಸು, ಗೌನು, ಆಮೇಲೆ ಈ ಥರ ಫೇಶಿಯಲ್ ಟಿಶ್ಯೂಸು.
ಹಾಂ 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 ಹಾಂ.
ಮೇಕಪ್ಗೆ ಕೂಡ ನೀವು ಇದು ಯೂಸ್ ಮಾಡ್ಬೋದು, ಫೇಶಿಯಲ್ಗೆ ಕೂಡ ನೀವು ಇದು ಯೂಸ್ ಮಾಡ್ಬೋದು. ಆ ಥರದ್ರಲ್ಲಿ ಸಿಗುತ್ತೆ.
ಓಕೆ.
ಮತ್ತು ನಿಮಗೆ ಒಳ್ಳೆ ಕ್ವಾಲಿಟಿ ಕೂಡ ಇರುತ್ತೆ. ನಿಮಗೆ ಬೆಡ್ಶೀಟ್, ಗೌನು, ಪ್ಯಾಂಟೀಸ್ ಎಲ್ಲನೂ ಅವೈಲೇಬಲ್ ಇದೆ ಮ್ಯಾಮ್.
ಹ್ಞೂ. ಓಕೆ.
ಹಾಗೆ ನಿಮಗೆ ಇಲ್ಲಿ ಬಂದರೆ ಲಾರಿಯಲ್ ಸ್ಕಿನ್ ಕೇರು.
ಓಕೆ.
ಲಾರಿಯಲ್ನಲ್ಲಿ ಎಲ್ಲನೂ ಸಿಗುತ್ತೆ. ಬ್ರೈಟ್ನಿಂಗ್ ಸಿಗುತ್ತೆ. ತುಂಬ ಡ್ರೈ ಸ್ಕಿನ್ ಇದ್ದರೆ ಡ್ರೈ ಸ್ಕಿನ್ ಯೂಸ್ ಮಾಡ್ಬೋದು. ಅಗೇನ್ ಸನ್ಸ್ಕ್ರೀನ್ ಕೂಡ ನಿಮಗೆ ಅವೈಲೇಬಲ್ ಇದೆ ಲಾರಿಯಲಿಂದ. ಸೊ ನಿಮಗೆ ನೋಡಿ, ಆ್ಯಂಟಿ ಏಜಿನಿಂಗಿಂದ ಆ್ಯಂಟಿ ಏಜಿನಿಂಗ್ ಸಿಗುತ್ತೆ ನಿಮಗೆ.
ಓಕೆ.
ಈ ಥರದ ಆ್ಯಂಟಿ ಏಜಿನಿಂಗ್ ಪರ್ಪಸ್ಗೆ ಮೇಕಪ್ ರಿಮೂವರು ಚಿಕ್ಕದು ಬೇಕಾದರೆ ಚಿಕ್ಕದು, ನಿಮಗೆ ದೊಡ್ಡದು ಬೇಕಾದರೆ ದೊಡ್ಡದನ್ನೂ ಸಿಗುತ್ತೆ ಇದರಲ್ಲಿ.
ಹಾಂ ಹಾಂ.
ಅಗೇನ್ ಡಿಸ್ಕೌಂಟ್ ವೈಸ್ ಕೂಡ ತುಂಬ ಚೆನ್ನಾಗಿರುತ್ತೆ ma'am L'Oreal products, Skin cares.
okay.
ಹಾಗೆ ನಿಮಗೆ ಕಾಜಲ್ಸು, ಲಿಪ್ ಬಾಮ್ಸು ಮತ್ತು ಜೋವೀಸ್ ಹರ್ಬಲ್ದು ಸಿಗುತ್ತೆ.
ಹ್ಞೂ.
ಮತ್ತು ನಿಮಗೆ ಆಲ್ಮೋಸ್ಟ್ ಮೇಬ್ಲಿನು ಈ ಥರದ್ರಲ್ಲಿ ಎಲ್ಲನೂ ಸಿಗುತ್ತೆ.
ಹಾಂ.
ನೋಡಿ, ಇದೆಲ್ಲ one ninety nine kajals, one forty nine, two forty nine ಈ ಥರ ಕಾಜಲ್ಸ್ ಎಲ್ಲನೂ ಇದೆ. ಬಟ್ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡೋದ್ರಿಂದ ಇಲ್ಲಿ ಬಂದರೆ ನಿಮಗೆ ಒಳ್ಳೆ ಸ್ಟ್ರೋಕ್ ವೈಸ್ ಕೂಡ ಚೆನ್ನಾಗಿರುತ್ತೆ. ಸೊ ಇದು ಬಂದ್ಬಿಟ್ಟು ನಾವು ಕಂಪನಿಯಿಂದ ರಿಸೀವ್ ಮಾಡೋದು ma'am, not like fake price ಕೂಡ.
okay.
ಸೊ ನಿಮಗೆ ಚೆನ್ನಾಗಿರುತ್ತೆ.
ಸೂಪರು.
ಈ ಥರ ಬ್ರ್ಯಾಂಡ್ಸ್ ಮಸ್ಕಾರಾಸ್ ಇದೆ ಮತ್ತು ಎಲ್ಲನೂ ಅವೈಲೇಬಲ್ ಇದೆ.
ಹಾಂ ಹಾಂ.
ಹಾಗೆ ಇಲ್ಲಿ ಬಂದರೆ ಮೇಬ್ಲಿನ್ ಪ್ರಾಡಕ್ಟ್ಸ್.
ಫೌಂಡೇಶನು.
ಸೊ ಇದು ಬಂದ್ಬಿಟ್ಟು ತುಂಬ ಫಾಸ್ಟ್ ಮೂವಿಂಗ್ ಇದೆ. ಇದರಲ್ಲಿ ಫಿಟ್ಮಿ ಮತ್ತು ಸೂಪರ್ ಸ್ಟೇ ಇರುತ್ತೆ.
ಓಕೆ.
ಮತ್ತು ಫಿಟ್ಮಿ ಕಾಂಪ್ಯಾಕ್ಟ್ ಸಿಗುತ್ತೆ, ಕನ್ಸೀಲರು ಈ ಥರದ್ದು.
ಹ್ಞೂ.
ನೋಡಿ, ಈ ಥರ ಏಜ್ ರಿವೈನಿಂಗ್ ಕನ್ಸೀಲರ್ ಸಿಗುತ್ತೆ ಮತ್ತು ಕಾಂಪ್ಯಾಕ್ಟ್ಸು, ಲಿಪ್ ಶೇಡ್ಸು, I shadow ಮತ್ತು ಮಸ್ಕಾರಾಸು, ಐಬ್ರೋ ಪೆನ್ಸಿಲ್.
ಹಾಂ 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 ಹಾಂ.
ಇನ್ನೊಂದು ಬಂದ್ಬಿಟ್ಟು ಟ್ಯಾಟೋ ಐಬ್ರೋಸ್ ಕೂಡ ಇದೆ. ಇದು ಬಂದ್ಬಿಟ್ಟು ಲೈಕ್ ತ್ರೀ ಡೇಸ್ ಸ್ಟೇ ಆಗುತ್ತೆ. Again one of the very fast moving ಕೂಡ. ತ್ರೀ ಡೇಸ್ ನಿಮಗೆ ಹಾಗೆ ಇರುತ್ತೆ. ಫೇಸ್ ವಾಶ್ ಮಾಡಿದ್ರೆ ಕೂಡ ಹೋಗಲ್ಲ. ತುಂಬ ಚೆನ್ನಾಗಿರುತ್ತೆ ಈ ಪ್ರಾಡಕ್ಟ್ಸು.
ನೈಸ್. ಹಾಂ.
ಹಾಗೇನು ಫಾಸ್ಟ್ ಮೂವಿಂಗ್ ಕೂಡ ಮ್ಯಾಮ್ ಇದು.
ಓಕೆ.
ಆಮೇಲೆ ಬಂದ್ಬಿಟ್ಟು ಸೂಪರ್ ಸ್ಟೇ ಲಿಪ್ಸ್ಟಿಕ್ ಸಿಗುತ್ತೆ ಇದರಲ್ಲಿ.
ಓಕೆ.
ನ್ಯೂ ಲಾಂಚ್ ಟೆಡಿ ಲಿಪ್ಸ್ಟಿಕ್ ಕೂಡ ಇದರಲ್ಲಿ ಸಿಗುತ್ತೆ ನಿಮಗೆ. ಇವಾಗ ನ್ಯೂ ಆಗಿ ಟ್ರೆಂಡಿಂಗ್ ಬಂದಿರೋದು ಇದು.
ಹಾಂ ಹಾಂ.
ಹಾಗೆ ನಿಮಗೆ ಸೂಪರ್ ಸ್ಟೇನಲ್ಲಿ all varieties like different different shades, nude shade, bright shade ಎಲ್ಲ ಸಿಗುತ್ತೆ.
ಮತ್ತು ತುಂಬ ಲಾಂಗ್ ಲಾಸ್ಟಿಂಗ್ ಇರುತ್ತೆ. ಬ್ರೈಡಲ್ಗೆ ಕೂಡ ನೀವು ಇದು ಯೂಸ್ ಮಾಡ್ಬೋದು. ಹಾಗೇನು ಇದು ಬಂದುಬಿಟ್ಟು ಗ್ಲಾಸಿ ಲಿಪ್ಸ್ಟಿಕ್ಸು. ಸೊ ಇದು ಗ್ಲಾಸಿ ಥರನೂ ಇರುತ್ತೆ, ಮ್ಯಾಟ್ ಥರನೂ ಇರುತ್ತೆ, ತುಂಬ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ ಮ್ಯಾಮ್.
ಓಕೆ.
ಇದರಲ್ಲಿ ಫುಲ್ ಎಲ್ಲ ಪ್ರಾಡಕ್ಟ್ಸು ನಿಮಗೆ ಅವೈಲೇಬಲ್ ಇರುತ್ತೆ. ಇಲ್ಲಿ ಬಂದರೆ ಕಲಬಾರ್.
ಹಾಂ.
ಕಲಬಾರ್ನಲ್ಲಿ ಆಲ್ಮೋಸ್ಟ್ ಎಲ್ಲನೂ ನ್ಯೂ ಲಾಂಚ್ ಪ್ರಾಡಕ್ಟ್ಸ್ ಕೂಡ ಬಂದಿದೆ. ಲಿಪ್ ಶೇಡು ಮತ್ತು ಹೈಲೈಟರು ಮತ್ತು ಫೌಂಡೇಶನ್, ಕಾಂಪ್ಯಾಕ್ಟು, ಈ ಥರದ್ದು ಫುಲ್ ಎಲ್ಲನೂ ಅವೈಲೇಬಲ್ ಇರುತ್ತೆ ನಿಮಗೆ. ಸ್ಕಿನ್ ಕೇರ್ ಕೂಡ ಸಿಗುತ್ತೆ, ಫಿಕ್ಸಿಂಗ್ ಸ್ಪ್ರೇಯಿಂದ ತೆಗ್ದು ಮತ್ತು eye care, kajal, liner, mascara ಎಲ್ಲನೂ ಸಿಗುತ್ತೆ.
ಓಕೆ. ಹಾಂ
Like zoom mascara, strobe cream ಆ ಥರ.
ಹಾಂ ಹಾಂ
ಇಲ್ಲಿ ಬಂದರೆ ಶುಗರ್ ಪ್ರಾಡಕ್ಟ್ಸ್. ಶುಗರ್ ಪ್ರಾಡಕ್ಟ್ಸ್ನಲ್ಲಿ ನಿಮಗೆ ಕ್ವಿಂಚ್ ಪ್ರಾಡಕ್ಟು. ಹಾಗೇನು ಇದು ಫುಲ್ ಎಲ್ಲನೂ ಸ್ಕಿನ್ ಕೇರು, ಸ್ಕಿನ್ ಕೇರಿಂದ ಕಾಸ್ಮೆಟಿಕ್ಸ್ ಮ್ಯಾಮ್.
ಹಾಂ.
ಹಾಗೆ ನಿಮಗೆ ಬಂದುಬಿಟ್ಟು ಇದು ಡ್ಯೂ you foundation ಇದೆ.
ಓಕೆ.
ಹಾಗೇನು ಇದು ಸ್ಟಿಕ್ ಫೌಂಡೇಶನ್ ಸಿಗುತ್ತೆ, ಮತ್ತು ಕಾಂಪ್ಯಾಕ್ಟು, ನ್ಯೂ ಲಾಂಚ್ ಲಿಪ್ಸ್ಟಿಕ್ಕು.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ತುಂಬ ಚೆನ್ನಾಗಿರೋದು ಕಡಿಮೆ ರೇಂಜ್ನಲ್ಲಿ ಬೇಕಾದರೆ ನಿಮಗೆ ಸಿಗುತ್ತೆ. ಇದು ಲಿಪ್ ಶೇಡ್ ಸಿಗುತ್ತೆ, ಇದು ಪಾಪ್ ಲಿಪ್ಸ್ಟಿಕ್ಸು.
ಹ್ಞೂ.
ಸೊ ಕಮ್ಮಿನಲ್ಲಿ ನಿಮಗೆ ಎಲ್ಲನೂ ಅವೈಲೇಬಲ್ ಇರುತ್ತೆ ಇಲ್ಲಿ.
ಎಸ್,
ಸೊ ಇದೆಲ್ಲ ನ್ಯೂ ಲಾಂಚ್ ಪ್ರಾಡಕ್ಟು, ತುಂಬ ಚೆನ್ನಾಗಿ,
ಶುಗರ್ ಬ್ರ್ಯಾಂಡ್ಸಲ್ಲಿ ಏನಾದರೂ ಲಿಪ್ಸ್ಟಿಕ್ಸ್ ಎಲ್ಲ ಬೇಕು ಕೂಡ ನಾವಿಲ್ಲಿ ಬಂದು ಪರ್ಚೇಸ್ ಮಾಡ್ಕೊಬೋದು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಕಾಸ್ಮೆಟಿಕ್ಕು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ಹಾಂ, ಚೆನ್ನಾಗಿರುತ್ತೆ ಮ್ಯಾಮ್.
ಇದಲ್ಲದೆ ಇನ್ನೂ ಕೂಡ ಈ ಸೈಡಲ್ಲಿ ಕೂಡ ನಮಗಿದೆ. ಸೊ ಇದ್ರ ಕೂಡ ಇದ್ರ ಬಗ್ಗೆ ಕೂಡ ಬನ್ನಿ ಮ್ಯಾಮ್, ಬನ್ನಿ, ಇದ್ರ ಬಗ್ಗೆನೂ ಎಕ್ಸ್ಪ್ಲೇನ್ ಮಾಡಿ.
ಬಂದರೆ Faces Canada.
ಹ್ಞೂ.
Faces Canada one of the fast moving also ಇದರಲ್ಲಿ. ಹಾಗೆ ಸ್ಟ್ರೋಬ್ ಕ್ರೀಮ್ ತುಂಬ ಚೆನ್ನಾಗಿರುತ್ತೆ ಮ್ಯಾಮ್ ಇದರಲ್ಲಿ. ಇದು ನೀವೇ ನೋಡಿರ್ತೀರಾ ಇನ್ಸ್ಟಾಗ್ರಾಮ್ನಲ್ಲಿ ಮತ್ತು ಓಪನ್ ಮಾಡಿದ್ರು ಇದರಲ್ಲಿ ನಿಮಗೆ ಆ್ಯಡೆಡ್ ಕೂಡ ಬರುತ್ತೆ.
ಹೌದು. ಹ್ಞೂ
ಹಾಗೇನು ಇದರಲ್ಲಿ ತ್ರೀ ಇನ್ ಒನ್ ಫೌಂಡೇಶನು ತುಂಬ ಚೆನ್ನಾಗಿ ಹೋಗುತ್ತೆ ಇದು. ನೀವು ಬ್ರೈಡಲ್ಗೆ ಕೂಡ ಯೂಸ್ ಮಾಡ್ಬೋದು ಈ ಪ್ರಾಡಕ್ಟ್ಸು.
ಹ್ಞೂ.
ಹಾಗೆ ನಿಮಗೆ ಆಲ್ ಕಾಂಪ್ಯಾಕ್ಟ್ ಫೌಂಡೇಶನ್ಸು, ಲೈನರ್, ಕಾಜಲ್ ಎಲ್ಲನೂ ಅವೈಲೇಬಲ್ ಇದೆ. ಇಲ್ಲಿ ನೈಕಾ ಪ್ರಾಡಕ್ಟ್ಸ್ ಕೂಡ ಸಿಗುತ್ತೆ ಮ್ಯಾಮ್ ನಿಮಗೆ, ನೈಕಾ ಪ್ರಾಡಕ್ಟ್ಸು.
ಓಕೆ.
ಆಮೇಲೆ ಇನ್ನೂ ಒಂದು ಬಂದುಬಿಟ್ಟು ನಿಮಗೆ ಈ ಫುಲ್ ಎಲ್ಲ ಫೌಂಡೇಶನ್ಸು ಮತ್ತು ಇದೆಲ್ಲನೂ ಅವೈಲೇಬಲ್ ಇರುತ್ತೆ ನೈಕಾ ಪ್ರಾಡಕ್ಟ್ಸ್ನಲ್ಲಿ.
ಹ್ಞೂ. ಅದು ನಿಮ್ಮ ಹತ್ರ ಒಂದು ಬೆಸ್ಟ್ ವಿಷಯ ಏನು ಗೊತ್ತಾ, ಸೆಕ್ಷನ್ ವೈಸ್ ಸೆಕ್ಷನ್ ಅದನ್ನೆಲ್ಲ ಅರೇಂಜ್ ಮಾಡಿದ್ರೆ ಸೊ ಈಸಿ ಇದೆ ನಮಗೆ.
ಅದೇ,
ಏನಾದರೂ ಲೈಕ್ ಪರ್ಟಿಕ್ಯುಲರ್ ಆಗಿ ನೈ ನೈಕಾದಲ್ಲಿ ಏನಾದರೂ ಬೇಕು ಅಂದರೂ ನಾವು ಬಂದು ಇಲ್ಲೇ ಪರ್ಚೇಸ್ ಮಾಡ್ಕೊಬೋದು. ಸೊ ಅದನ್ನು ಸೆಕ್ಷನ್ ವೈಸ್ ಇಟ್ಟಿರೋದು ಒಂದು ಆಫ್ the best ವಿಷಯ.
ಹಾಂ, ಅದೇ ಡಿಸ್ಕೌಂಟ್ ಕೂಡ ನಿಮಗೆ ಸಿಗುತ್ತೆ ಮ್ಯಾಮ್. ಆಲ್ ಪ್ರಾಡಕ್ಟ್ಸ್ನಲ್ಲಿ ಡಿಸ್ಕೌಂಟ್ ಇರುತ್ತೆ ನಿಮಗೆ ಎಲ್ಲ ಪ್ರಾಡಕ್ಟ್ಸ್ನಲ್ಲೂ.
ಸೊ ಪ್ರಾಡಕ್ಟ್ಸ್ ಮೇಲೆ ನಮಗೆ ಡಿಸ್ಕೌಂಟ್ಸ್ ಇರುತ್ತೆ. ಹಾಂ, ಓಕೆ ಓಕೆ. ಹಾಂ ಹಾಂ.
ಸೊ ನಿಮಗೆ ಬಂದು ನೋಡಿ ಈ ಥರ ಕಾಂಬೋಸ್ನಲ್ಲಿ ಕೂಡ ಇರುತ್ತೆ.
ಓಕೆ,
ಮತ್ತು ಇದು ರೋಸ್ಮೆರಿ. ಸೊ ಇದು ಬಂದ್ಬಿಟ್ಟು ಸ್ಪೆಷಲಿ ಹೇರ್ ಗ್ರೋತ್ಗೆಲ್ಲ, ಡ್ಯಾಂಡ್ರಫ್ಗೆಲ್ಲ ಅದು ತುಂಬ ಚೆನ್ನಾಗಿರುತ್ತೆ ಈ ಥರ.
ಪರ್ಫೆಕ್ಟ್.
ಇದು ಹೇರ್ ಫ್ಲವರ್ಸ್ ಇದು.
ಹಾಂ ಹಾಂ.
ಸೊ ಆಕ್ಸೆಸರೀಸ್ ನಾವು ಇಕ್ತೀರಲ್ವಾ, ಸೊ ಫಂಕ್ಷನ್ಸ್ಗೆಲ್ಲ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
Single brushes, like powder brush ಸಿಗುತ್ತೆ, I shadow brush ಸಿಗುತ್ತೆ.
ಹಾಂ. Okay. ಹ್ಞೂ.
ಒಂದೊಂದು ಎಲ್ಲ ಕಿಟ್ನಲ್ಲಿ ಬರುತ್ತಲ್ವಾ, ಸೊ ಇದು ನೀವು ಇಂಡಿವಿಜುವಲ್ ಆಗಿ ಕೂಡ ನೀವು ಇಸ್ಕೋಬಹುದು ಮ್ಯಾಮ್. ಇದರಲ್ಲಿ ಕೂಡ ನಿಮಗೆ ಬ್ರ್ಯಾಂಡ್ ವೈಸ್ ಇದೆ, ಕೆನಡಾ ಮತ್ತು ಬ್ರ್ಯಾಂಡ್ ವೈಸ್ ಕೂಡ ನಮ್ಮ ಹತ್ರ ಸಿಗುತ್ತೆ ಮ್ಯಾಮ್.
ಓಕೆ.
ನೋಡಿ ಮ್ಯಾಮ್, ನಿಮಗೆ ಇದು ಹೆಡ್ ಬ್ಯಾಂಡ್ ಸಿಗುತ್ತೆ ಡಿಸ್ಪೋಸಬಲ್, ಮತ್ತು ಟಿಶ್ಯೂಸ್ ಸಿಗುತ್ತೆ.
ಹಾಂ. ಹಾಂ ಹಾಂ ಹಾಂ
ಆಲ್ ಸೆಲೂನ್ಗೆ ಯೂಸ್ ಆಗೋದೆಲ್ಲ ನಿಮಗೆ ಕಾಟನ್ ಇದೆ, ರೋಲ್ ಇದೆ, ಪ್ರತಿಯೊಂದು ಟಿಶ್ಯೂಸ್ ಆಗಲಿ, ಟವಲ್ ಆಗಲಿ, ಗ್ಲವ್ಸ್ ಆಗಲಿ, ಶ್ಯಾಂಪೂಸ್ ಆಗಲಿ, ಮೆನಿಕ್ಯೂರ್ ಪೆಡಿಕ್ಯೂರ್ ಶ್ಯಾಂಪೂಸ್ ಆಗಲಿ, ಪ್ರತಿಯೊಂದು ಸೆಲೂನ್ಗೆ ಯೂಸ್ ಆಗೋದು, ಹ್ಯಾಂಡ್ ಸ್ಯಾನಿಟೈಸರ್ ಆಗಲಿ, ನಿಮಗೆ ಬಾಡಿ ವಾಶ್ ಆಗಲಿ, ಬಾಡಿ ಲೋಷನ್ಸ್ ಆಗಲಿ, ಪ್ರತಿಯೊಂದು everything you will get.
ಓಕೆ ಹಾಂ ಹಾಂ Super ಆಗಿದೆ ಅದೆಲ್ಲ. ಲೈಕ್ ಇಷ್ಟು ಇದರಲ್ಲಿ ನಾನು ನೋಡೇ ಇಲ್ಲ, ಫಾರ್ the first time ಇದು ನೋಡ್ತಾ ಇದ್ದೀನಿ, ನೋಡುವಾಗಲೇ ಖುಷಿ ಆಗುತ್ತೆ.
ಹೌದು. ಯಾ ಮ್ಯಾಮ್,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ನಿಮಗೆ ಏನಾದರೂ ಸಲೂನ್ ಅಥವಾ ಪಾರ್ಲರ್ಸ್ ಎಲ್ಲ ಇಟ್ಟುಕೊಂಡಿದ್ದೀರಾ ಅಥವಾ ಹೊಸದಾಗಿ ಸ್ಟಾರ್ಟ್ ಮಾಡ್ತೀರಾ ಅಂದರೆ ನಿಮಗೆ ಏನಾದರೂ ಈ ಥರ ಪ್ರಾಡಕ್ಟ್ಸ್ ಎಲ್ಲ ಬೇಕಿದೆ, ಹೋಲ್ಸೇಲ್ ಪ್ರೈಸಲ್ಲಿ ಬೇಕು, ಬಟ್ ನಮಗೆ ಬಂದ್ಬಿಟ್ಟು ಹೊಸದು ಈ ಥರ ಏನು ಗೈಡ್ ಮಾಡೋಕ್ಕೆ ಯಾರೂ ಇಲ್ವಲ್ಲ ಅಂತ ಅನ್ಕೊಬೇಕಾದ್ರೆ ನೀವು ಇಲ್ಲಿ ಬರ್ಬೋದು. ಇಲ್ಲಿ ತುಂಬ ಸ್ಟಾಫ್ಸ್ ಇದ್ದಾರೆ, ಕಂಪ್ಲೀಟ್ಲಿ ಏನು ಹೇಳೋದು, ಕಂಪ್ಲೀಟ್ಲಿ ಫ್ರೆಂಡ್ಲಿ ಸ್ಟಾಫ್ಸ್ ಅಂತ ಹೇಳ್ಬೋದು. ನಮಗೇನು ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ಝೀರೋ ನಾಲೆಜಲ್ಲಿ ಬಂದಿರಾ ಅಂದ್ರೂ ನಿಮ್ಗೊಂದು ಒಳ್ಳೆ ಗೈಡ್ ಮಾಡ್ಕೊಡ್ತಾರೆ. ಸೊ ಎಲ್ಲ ಸ್ಟಾಫ್ಲು ಸ್ಟಾಫ್ಸು ಬಂದ್ಬಿಟ್ಟು ನಮಗೆ ಇಲ್ಲಿ ಫ್ರೆಂಡ್ಲಿ ಆಗಿ ನಿಮಗೆ ಒಂದೊಂದನ್ನು ಸಪೋರ್ಟ್ ಮಾಡ್ತಾರೆ, ಗೈಡ್ ಮಾಡ್ತಾರೆ. ಅಂಡ್ ಇನ್ನೂ ಕೂಡ ನೋಡ್ತಾ ಇದೀವಿ, ಇದೆಲ್ಲ ನೋಡ್ರಿ ಎಷ್ಟು ಸೂಪರ್ ಆಗಿದೆ ಅಂತ.
ನೇಲ್ ಫೈಲರ್ ಇದೆ.
ಜಸ್ಟ್ ನೀವು ವಿಸಿಟ್ ಮಾಡಿ, ನಿಮಗೆ ಹೇಗಿರುತ್ತೆ ಈ ಸ್ಟೋರು ಅಂದ್ರೆ ನಿಮಗೆ ಸೂಪರ್ ಮಾರ್ಕೆಟ್ ತರ ಇರುತ್ತೆ.
ಎಸ್ ಮ್ಯಾಮ್, ಬ್ರಷಸ್ ಸಿಗತ್ತೆ ನಿಮಗೆ.
ನಿಮ್ಗೆ ಏನ್ ಬೇಕೋ ನೀವೇ ಬಂದು ಖುದ್ದಾಗಿ ನೋಡಿ, ನಿಮ್ಗೆ ಯಾವ ಪ್ರಾಡಕ್ಟ್ ಬೇಕಂದ್ರೂ ನೀವು ಈ ತರ ಬಂದು ಪರ್ಚೇಸ್ ಮಾಡ್ಕೊಬೋದು. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ಪರ್ಫೆಕ್ಟ್, ನೋಡಕ್ಕೆಲ್ಲ ಖುಷಿ ಆಗುತ್ತೆ ಮ್ಯಾಮ್ ಇದೆಲ್ಲ. ಲೈಕ್ ಒಂದೊಂದು ಪ್ರಾಡಕ್ಟ್ಸ್ ಇಷ್ಟೊಂದು ಇದೆ ಅಂತ.
ಹೌದೌದು ಹೌದು ಮ್ಯಾಮ್, ಅದೇ ಎಲ್ಲೂ ಹೋಗೋದು ಬೇಡ ನಿಮಗೆ, ಒಂದೇ ಕಡೆಯಲ್ಲಿ ಪ್ರತಿ ಒಂದು ಪ್ರಾಡಕ್ಟ್ ಸಿಗುತ್ತೆ. ಸೆಲೂನ್ ಪ್ರಾಡಕ್ಟ್ಸ್ ಆಗಲಿ, ಪ್ರತಿ ಒಂದು ಸೆಲೂನ್ಗೆ, ಪಾರ್ಲರ್ಗೆ ಯೂಸ್ ಆಗೋದು ಪ್ರತಿ ಒಂದು ಪ್ರಾಡಕ್ಟ್ ಸಿಗುತ್ತೆ ಮ್ಯಾಮ್ ನಿಮಗೆ.
ಹಾಂ ಹಾಂ Okay, super. So friends, ನೋಡ್ತಾ ಇದ್ರಲ್ಲ, ಇನ್ನೂ ಕೂಡ ಐಟಮ್ಸ್ ಇದೆ.
Yes ma'am,
ಸೊ ಹಾಗೆ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ರ.
ಹೌದು ಮ್ಯಾಮ್, ಬನ್ನಿ.
Yes ma'am.
ಹಾಂ ನೋಡಿ ಮ್ಯಾಮ್, ಈ ಕಡೆ ಬಂದರೆ ನಿಮಗೆ complete salon products plus parlour products ನಿಮಗೆ ಸಿಗುತ್ತೆ.
ಹ್ಞೂ
ಇವಾಗ ಹೇರ್ ಆಕ್ಸೆಸರೀಸಲ್ಲಿ ನೋಡಿ, ನಮ್ಮ ಹತ್ರ ಹೇರ್ ಡಮ್ಮೀಸ್ ಇದೆ, ಹೇರ್ ಕ್ಲಿಪ್ಸ್ ಇದೆ, ಹೇರ್ ರಬ್ಬರ್ ಬ್ಯಾಂಡ್ಸ್ ಇದೆ, ಹೇರ್ ಪಿನ್ಸ್ ಇದೆ, ಡಸ್ಟಿಂಗ್ ಬ್ರಷ್ ಕೂಡ ಸಿಗುತ್ತೆ ನಿಮಗೆ ಸೆಲೂನ್ಗೆ ಯೂಸ್ ಆಗೋದು.
ಓಕೆ ಹ್ಞೂ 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 ಓಕೆ ಹಾಂ ಹಾಂ
ಮತ್ತು ಈ ಕಡೆ ಬಂದರೆ ನೋಡಿ ಮ್ಯಾಮ್, ಕಟಿಂಗ್ ಶೀಟ್ಸ್ ಸಿಗುತ್ತೆ ನಿಮಗೆ, ಆಪ್ರಾನ್ಸ್ ಇದೆ ನಮ್ಮ ಹತ್ರ.
ಓಕೆ ಹಾಂ ಹಾಂ
ಮತ್ತು ಇಲ್ಲಿ ಜೆಲ್ ಸೈಡಲ್ಲಿ ನೋಡಿದ್ರೆ ನೋಡಿ ನಿಮಗೆ ಶೇವಿಂಗ್ ಜೆಲ್ ಇದೆ, ಫೋಮ್ ಇದೆ, ಬ್ಲೇಡ್ಸ್ ಇದೆ.
ಹಾಂ ಹಾಂ
ಮತ್ತು ಈ ತ ಇಲ್ಲಿ ನೋಡಿ ಆಸಿಟೋನು, ಹೈಡ್ರೋಜನ್ನು.
ಸೊ ಇದೆಲ್ಲ ಬಂದ್ಬಿಟ್ಟು ಈ ಸಲೂನ್ಗೆ ಮತ್ತು ಪಾರ್ಲರ್ಗೆ ಬೇಕಾಗಿರುವಂಥ ಐಟಮ್ಸು.
ಹೌದು, ಕಂಪ್ಲೀಟ್. ಹಾಂ ಹೌದು ಹೌದು ಮ್ಯಾಮ್, ಕಂಪ್ಲೀಟ್ ನಿಮಗೆ ಸಿಗತ್ತೆ.
ಓಕೆ ಓಕೆ ಹಾಂ
ಮತ್ತು ನೋಡಿ ಕ್ಯಾಪ್ಸ್ಯೂಲ್ಸು ಸಿಗತ್ತೆ ನಿಮಗೆ ಹೇರ್ಗೆ, ಫೇಸ್ಗೆ, ಟ್ರೀಟ್ಮೆಂಟಿಗೆ.
ಹಾಂ
ಮತ್ತು ಆಲ್ಮಂಡ್ ಆಯಿಲ್ ಇದೆ, ರೋಸ್ ವಾಟರ್ ಇದೆ. ಕಂಪ್ಲೀಟ್ ನಿಮಗೆ ಸೆಲಾನ್ಗೆ ಏನೇನು ಯೂಸ್ ಆಗುತ್ತೆ ಪ್ರತಿ ಒಂದು ಪ್ರಾಡಕ್ಟ್ ಸಿಗುತ್ತೆ with best offer and best price.
okay Okay ಎಸ್, ಖಂಡಿತ.
ಒಂಚೂರು ಮ್ಯಾಮ್ ಬಂದು ವಿಸಿಟ್ ಮಾಡಿ. ಹಾಂ ಮ್ಯಾಮ್, ಹೌದು ಹೌದು
ಆ್ಯಕ್ಚುಲಾಗಿ ನೋಡೋಕ್ಕೆ ಖುಷಿ ಆಗುತ್ತೆ ಇಷ್ಟೊಂದು ಪ್ರಾಡಕ್ಟ್ಸ್ ಎಲ್ಲ ಒಂದೇ ಕಡೆ ಇದೆ ಅನ್ನೋದು.
ಹೌದು ಮ್ಯಾಮ್, ಕಂಪ್ಲೀಟ್ ಒಂದೇ ಕಡೆ ನಿಮಗೆ ಸೆಲೂನ್ ಪ್ರಾಡಕ್ಟ್ ಸಿಗತ್ತೆ.
ಈವನ್ ನಮ್ಮ ಸಿಸ್ಟರ್ ಕೂಡ ಪಾರ್ಲರ್ ಏನೋ ಸ್ಟಾರ್ಟ್ ಮಾಡಬೇಕು ಅಂತಿದ್ರು, ಡೆಫಿನೆಟ್ಲಿ ಅವ್ರನ್ನ ನಾನು ಕರ್ಕೊಂಬರ್ತೀನಿ ಇಲ್ಲಿಗೆ.
ಹ್ಞೂ ಹೌದಾ? ಯಾ ಮ್ಯಾಮ್, ಡೆಫಿನೆಟ್ಲಿ ಕರ್ಕೊಂಡು ಬನ್ನಿ. ನಿಮಗೆ best price with best offers ನಿಮಗೆ ನಾವು ಇದು ಮಾಡ್ತೀವಿ, ಪ್ರೊವೈಡ್ ಮಾಡ್ತೀವಿ.
ಓಕೆ ಹಾಂ ಹಾಂ
ಈ ಸೈಡ್ ಇದ್ರೆ ನೋಡಿ ಮ್ಯಾಮ್, ನಿಮಗೆ ಟಿಶ್ಯೂ ಸಿಗುತ್ತೆ, ಗ್ಲೌಸ್ ಸಿಗುತ್ತೆ, ಶಾಂಪೂಸ್ ಸಿಗುತ್ತೆ.
ಹಾಂ ಹಾಂ ಎಸ್ ಮ್ಯಾಮ್, ಹೇಳಿ.
ಇದು ಹಾಂ ನೋಡಿ ಮ್ಯಾಮ್, ಈ ಕಡೆ ಬಂದರೆ ನಿಮಗೆ ಪ್ರತಿ ಒಂದು ಸೆಲಾನ್ ಚೇರ್ ಸಿಗುತ್ತೆ ನಿಮಗೆ, ಹೈಡ್ರೋಲಿಕ್ ಚೇರ್ ಇರುತ್ತೆ ನಿಮಗೆ.
ಹಾಂ ಹಾಂ ಓಕೆ
ನಮ್ಮ ಹತ್ರ ಹೈಟೆಕ್ ಬ್ರ್ಯಾಂಡದ್ ಇದೆ.
ವಾವ್.
ಅದೇ ಮ್ಯಾಮ್, ಇದು ನೋಡಿ ಅಪ್ ಆ್ಯಂಡ್ ಡೌನ್ ಮಾಡ್ಬೋದು, ರೀಡಿಕ್ಲೈನಬಲ್ ಆಗುತ್ತೆ ಇದು ನಿಮಗೆ ಸೆಲಾನ್ ಚೇರ್ ಈ ಥರ.
ಹ್ಞೂ ಹಾಂ ಹಾಂ ಸೂಪರು.
ಮತ್ತು ಮೆಟೀರಿಯಲ್ ಮ್ಯಾಮ್ ನಿಮ್ಗೆ ಇದು ರೆಕ್ಸೈನ್ ಸಿಗುತ್ತೆ.
ಹಾಂ ಹಾಂ
ಮತ್ತು ನೋಡಿ ಮ್ಯಾಮ್, ಬೇರೆ ಬೇರೆ ವೆರೈಟೀಸ್ ಇದೆ ನಮಗೆ. ನಿಮಗೆ ಕಸ್ಟಮೈಸ್ ಮಾಡಬೇಕಂದ್ರೆ ನಾವು ಕಸ್ಟಮೈಸ್ ಕೂಡ ಮಾಡ್ಕೊಡ್ತೀವಿ ಕಲರ್ಸಲ್ಲಿ ನಿಮಗೆ ಯಾವ್ದು ಯಾವ್ದು ಬೇಕು ಅಂತ.
ಓಕೆ. ಹಾಂ ಹಾಂ
ನಮ್ಮ ಹತ್ರ ಫೇಶಿಯಲ್ ಟ್ರೋಲೀಸ್ ಇದೆ, ಹೇರ್ ಹೇರ್ ಟ್ರೋಲೀಸ್ ಇದೆ ನಮ್ಮ ಹತ್ರ.
ಹಾಂ ಹಾಂ
ಇವಾಗ ಆ ಸೈಡ್ ಬಂದರೆ ನೋಡಿ ಮ್ಯಾಮ್, ನಿಮಗೆ ಹೇರ್ ವಾಶ್ ಸೆಕ್ಷನ್ ಸಿಗುತ್ತೆ ನಿಮಗೆ.
ಓಕೆ,
ಹೇರ್ ವಾಶ್ ಕೂಡ ಇದೆ ನಮ್ಮ ಹತ್ರ.
ಸೂಪರು.
ಮತ್ತು ನೋಡಿ ಮ್ಯಾಮ್, ಈ ಥರ ಚೇರ್ಸು ಸಿಗುತ್ತೆ ನಿಮಗೆ, ಹೇರ್ ಕಟ್ ಚೇರು. ಮತ್ತು ಈ ಥರ ಬೇಬಿ ಕಿಡ್ಸ್ ಚೇರ್ ಅಂತ ಹೇಳ್ತಾರಲ್ಲ, ಸೆಲೂನ್ಗೆ ಇವಾಗ ತುಂಬ ಟ್ರೆಂಡ್ ಆಗಿದೆ.
ಹಾಂ ಹಾಂ ಹೌದು.
ಇದರಲ್ಲೂ ನಾವು ನಿಮಗೆ ಕಲರ್ಸ್ ಕೂಡ ಸಿಗುತ್ತೆ.
ಹಾಂ ಹಾಂ
ತುಂಬ ಒಳ್ಳೇದು ಇದು, ಮಕ್ಳಿಗಂದ್ರೆ ಇಷ್ಟಪಟ್ಟೆ ಪಡ್ತಾರೆ ಅದು. ಈ ಥರ ತಗೊಳ್ಬೋದು. ಮತ್ತು
ಹೌದು, ಹೇರ್ ಕಟ್ ಎಲ್ಲ ಮಾಡಬೇಕಾದ್ರೆ ಮಕ್ಕಳು ತುಂಬ ಅಳೋದಕ್ಕೆ ಈ ಥರ ಇದ್ದರೆ ಸೂಪರು.
ಹೌದು ಹೌದು ಮ್ಯಾಮ್, ಆ ಥರ ತಗೊಳ್ಬೋದು. ಮತ್ತು ನೋಡಿ, ನೇಲ್ ಆರ್ಟ್ ಟೇಬಲ್ ಕೂಡ ಸಿಗುತ್ತೆ ನಮಗೆ.
ಓಕೆ,
ಮತ್ತು ನೋಡಿ ಮ್ಯಾಮ್, ಈ ಥರ ಇದು ಹೈಟೆಕ್ ಬ್ರ್ಯಾಂಡ್ ಅಂತ.
ಹೌದ್ರಾ? ಓಕೆ, ಹೈಟೆಕ್ ಬ್ರ್ಯಾಂಡಲ್ಲೇ ಇದು ಇದೆ.
ಹೌದು ಮ್ಯಾಮ್, ಹೌದು. ನಮ್ಮ ಹತ್ರ ಪ್ಲಸ್ ನಿಮಗೆ ಸರ್ವಿಸು ಕೂಡ ನಮ್ಮ ಹತ್ರ ಇರುತ್ತೆ. ಒನ್ ಇಯರ್ ವಾರಂಟಿ ಬರುತ್ತೆ ನಿಮಗೆ ಹೈಟೆಕ್ ಬ್ರ್ಯಾಂಡದು.
ಓಕೆ.
ಸರ್ವಿಸು ಕೂಡ ನಮ್ಮ ಕಡೆಯಿಂದಾನೇ ಸಿಗತ್ತೆ.
ಹಾಂ ಹಾಂ ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ, ತುಂಬ ಚೆನ್ನಾಗಿದೆ.
ನೋಡಿ ಮ್ಯಾಮ್, ಕಲರ್ ಶೇಡ್ಸ್ ಎಲ್ಲ ಇದೆ. ಹೌದು,
ಲೈಕ್ ಒಂದೊಂದು ಒಂದೊಂದು ವಿಧವಾಗಿದೆ.
ಈ ಥರ ನೋಡಿ ಮಹಾರಾಜ ಚೇರು ಸಿಗತ್ತೆ ನಿಮಗೆ.
ಹಾಂ ಹಾಂ ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ನಿಮ್ಮ ಲೈಕ್ ಥೀಮ್ ಬೇಸಿಸಲ್ಲಿ ನೀವೇನಾದರೂ ನಿಮ್ಮ ಸಲೂನು ಅಥವಾ ಪಾರ್ಲರು ರೆಡಿ ಮಾಡಿದ್ದೀರಾ ಅಂದರೆ ಸೊ ಅದಕ್ಕೆ ತಕ್ಕಂತೆ ನೀವು ಕಸ್ಟಮೈಸೇಷನ್ ಕೂಡ ಮಾಡ್ಕೊಬೋದು.
ಸ್ಟಾರ್ಟ್
ತುಂಬ ಬ್ಯೂಟಿಫುಲ್ ಆಗಿದೆ. ಯೂಶುವಲಿ ನೀವು ನೋಡಬೇಕಾದ್ರೆ ಒಂದು ಪ್ರೈಸ್ ಕೂಡ ಅಷ್ಟೇ, ನಮ್ಗೆ ಇಲ್ಲಿ ಬಂದರೆ ಅಫೋರ್ಡಬಲ್ ಪ್ರೈಸಲ್ಲೇ ಮಾಡಿಕೊಡ್ತಾರೆ.
ಯಾ ಪ್ರೈಸ್ ಕೂಡ ರೀಸನೇಬಲ್ ಸಿಗತ್ತೆ ಮ್ಯಾಮ್ ನಿಮಗೆ. ಹೌದು,
ಸೊ ಇಲ್ಲಿ ನಿಮಗೆ ನೀವೇನಾದರೂ ಪಾರ್ಲರ್ ಇಡಬೇಕು ಅನ್ನೋ ಒಂದು ಐಡಿಯಾ ಇತ್ತು, ಸ್ಟಾರ್ಟಪ್ ಏನಾದರೂ ಮಾಡಬೇಕು ಅಂದರೂ ಕೂಡ ಡೆಫಿನೆಟ್ ಆಗಿ ಈ ವಿಡಿಯೋನ ನೋಡ್ತಾ ಇರೋರು ಯಾರಾದರೂ ಈ ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ, ಫ್ಯೂಚರ್ ಕೂಡ ಯೂಸ್ ಆಗುತ್ತೆ.
ಸ್ಟಾರ್ಟಪ್.
ಸೊ ಇದೆಲ್ಲ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ಹೌದು,
ಕ್ವಾಲಿಟಿ ಬಗ್ಗೆ ನಾನು ಹೇಳಲೇಬೇಕು, ಅಷ್ಟು ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ, ಸ್ಟರ್ಡಿ ಆಗಿದೆ.
ಸೆಕ್ಷನ್ಸ್ ಎಲ್ಲ ಸಿಗುತ್ತೆ ನಿಮಗೆ. ಹೌದು
ಸೊ ಕ್ವಾಲಿಟಿ ಎಲ್ಲ ಸೂಪರ್ ಆಗಿದೆ. ಬೇಕು ಅಂದರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಸೊ ನಿಮಗೆಲ್ಲ ಬಂದ್ಬಿಟ್ಟು ಆಫರ್ ಪ್ರೈಸಲ್ಲೇ ಇದೆ. ಸೊ ನೀವೇನೇ ನಿಮಗೆ ಏನಾದರೂ ಈ ಥರ ಪ್ರಾಡಕ್ಟ್ಸ್ ಎಲ್ಲ ಬೇಕು ಅಂದರೆ Mode On channel ಮುಖಾಂತರ ಬಂದಿರಿ ಅಂದರೆ ನಿಮಗೆ ಅಡಿಷ್ನಲ್ ಎಕ್ಸ್ಟ್ರಾ ಡಿಸ್ಕೌಂಟ್ಸ್ ಕೂಡ ಸಿಗುತ್ತೆ ಅಲ್ಲವ್ರಾ? ನಾನು
ಹೌದು ಹೌದು ಬನ್ನಿ, ವಿಸಿಟ್ ಮಾಡಿ ಮ್ಯಾಮ್, ಅಷ್ಟು ಚಾನಲಿಗೆ ಬಂದು.
ಓಕೆ ಓಕೆ ಸೊ ಹಾಗೆ ಈ ಕಡೆ ಈ ಕಡೆ ಬಂದ್ವಿ ಅಂದರೆ ಮ್ಯಾಮ್ ಇದ್ರ ಬಗ್ಗೆ ಹೇಳಿ ಮ್ಯಾಮ್.
ಈ ಕಡೆ ಬಂದೆ ನೋಡಿ ಮ್ಯಾಮ್, ನಿಮಗೆ ಪೆಡಿಕ್ಯೂರ್ ಸೆಕ್ಷನ್ ಸಿಗುತ್ತೆ ನಿಮಗೆ.
ಹ್ಞೂ ಓಕೆ.
ಇದರಲ್ಲಿ ನೋಡಿ ಪೆಡಿಕ್ಯೂರ್ ಸೆಕ್ಷನ್ಸ್ ಇದೆ ನಮ್ಮ ಹತ್ರ, ಬೇರೆ ಬೇರೆ ಟೈಪ್ದು ಚೇರ್ಸ್ ಇದೆ.
ಹಾಂ ಹಾಂ
ಅಲ್ಲಿ ಮುಂದೆ ಹೋದ್ರೆ ನೋಡಿ ಮ್ಯಾಮ್, ಫೇಶಿಯಲ್ ಬೆಡ್ ಸಿಗುತ್ತೆ ನಿಮಗೆ, ಸ್ಪಾ ಬೆಡ್ ಸಿಗುತ್ತೆ ನಮ್ಮ ಹತ್ರ.
ಓಕೆ.
ಮತ್ತೆ ಇಲ್ಲಿ ನೋಡಿ ಮ್ಯಾಮ್, ಹೆಡ್ ಸ್ಟೀಮರ್ ಇದೆ ನಿಮಗೆ. ಹೆಡ್ ಸ್ಟೀಮರ್ ಕೂಡ ವೆರೈಟೀಸ್ ಇದೆ ಇದರಲ್ಲಿ ಸಿಗುತ್ತೆ ನಿಮಗೆ.
ಹಾಂ ಹಾಂ ಸೂಪರು. ಹಾಂ ಹ್ಞೂ
ಟೂ ಇನ್ ಒನ್ನು ಇದೆ, ಸಿಂಗಲ್ ಇದೆ. ಇದು ಫೇಸ್ ಸ್ಟೀಮರು ಇದೆ, ಪ್ಲಸ್ ಟೂ ಇನ್ ಒನ್ನು ಬರುತ್ತೆ.
ಹ್ಞೂ
Head steamer plus face steamer two in one ಇದೆ ನಮ್ಮ ಹತ್ರ.
ಹ್ಞೂ ಹ್ಞೂ
ಈ ಥರ ಬೇಕಂದ್ರೆ ಚೇರ್ಸ್ ಇದೆ ನಮ್ಮ ಹತ್ರ, ರಿಸೆಪ್ಷನಿಸ್ಟ್ ಚೇರ್.
ಏ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಅದೆಲ್ಲ.
ಹೌದು ಮ್ಯಾಮ್, ನಿಮಗೆ ಕಸ್ಟಮೈಸ್ ಕೂಡ ಮಾಡ್ಕೊಡ್ತೀವಿ ನಾವು, ಯಾವ ಥರ ಬೇಕು ನಿಮಗೆ. ಈ ಥರ ನೋಡಿ ಮ್ಯಾಮ್, ಚೇರ್ಸು ಸ್ಟೂಲ್ಸ್ ಎಲ್ಲ ಸಿಗುತ್ತೆ ನಿಮಗೆ.
ಹ್ಞೂ ಸೂಪರ್. ಸೊ ಫ್ರೆಂಡ್ಸ್ ಬೇಕಂದರೆ ಇದನ್ನು ಕೂಡ ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.